ಇನ್ನ ಕಾಕವ್ರು ಅಂದ್ರ ಇಲ್ಲೇ ತಿಳ್ಕೊಳ್ಳೋದ.
ಏನತ್ರಿಪ್ಪ? ಹಾ ಹಾ.
ಮಾರ್ಗ ಪರಸು ಮಾಸ್ತರ ನೀನು ಹಾಡ್ಲತ್ತಿದೆ, ಕಡೆ ಸೋಮನು ಹಾಡ್ಲತ್ತಾರ.
ಹಾ ಹಾ.
ಇಬ್ರು ಬೀರ್ ದೇವ್ರ ಮಾರ್ಗನೇ ಹಚ್ಚಿರಿ.
ಹಚ್ಚಿರಿ.
ಒಬ್ರು ಸೋಮರಾಯ ಗೌಡನ ಮಾರ್ಗ ಹಚ್ಚತ್ತೇಳಿ ನನಗೆ ಇವ್ರು ಅಂದ್ರು.
ಹಾ ಹಾ.
ಇಲ್ಲಿ ಕೂತ್ ಕಾಕಾರು.
ಹೌದು.
ನಾ ಕಾಕಾವ್ರಿಗೆ ಕೇಳ್ತೀನಿ.
ಹಾ.
ಮೊದಲು ಬಂದ ದಿಮ್ಮ ನಾ ಹೊಡೆದೇನೋ ಏನ್ ಅವ್ರು ಹೊಡೆದಾರು?
ಹಾ ಹಾ.
ಮೊಟ್ಟ ಮೊದಲಿಗೆ ಬಂದ ದಿಮ್ಮ ನಾ ಚಲೋ ಮಾಡಿದ.
ಚಾಲೂ ಮಾಡೇವು.
ಬೀರ್ ದೇವರ ಮಾರ್ಗ ನಾ ಚಲೋ ಮಾಡಿನಿ. ಚಂದನಗಿರಿಯಾಗ ಮಾರ್ಗ ಹುಟ್ಟಿಸಿ.
ಹಾ ಹಾ.
ಈ ಸದ ಎಲ್ಲಿಗೆ ಒಯ್ದು ನಿಂದ್ರಿಸಿನ ಮಾರ್ಗ?
ಎಲ್ಲಿಗ್ರಿಪ್ಪ?
ಓಣಿ ಕಟ್ಟಿ ಮೇಲೆ ನಾಲ್ಕು ಮಂದಿ ಹಿರಿಯರಿಗೆ ಬೀರ್ ದೇವರು ಭೇಟಿಯಾಗಿ ಎಲ್ಲಿಗೆ ಹೋದ?
ಹಾ ಹಾ.
ಸಾಲ್ಯಾಳ ದೊಡ್ಡಿ ಮ್ಯಾಲ ಬೀರಪ್ಪನ ಒಯ್ದು ಈಗ ಬಿಟ್ಟಿದ ನಾ.
ಬಿಟ್ಟದ.
ಹಿಂಗ ಏಕ ಮಾರ್ಗ ನಂದು ನಡ್ದದ.
ಹೌದು.
ಮತ್ತೆ ನಡಬಾರಕ್ ಬಂದು ಅವ್ರ ಮಾರ್ಗ ಹಚ್ಚಾರ, ಅವ್ರನ್ನ ಕೇಳೋದು ಬಿಟ್ಟು ನನಗೆ ಕೇಳ್ತಾರ ಮತ್ತೆ ಹೆಂಗ ಶಾಣೆತನ ಅನ್ನೋದು ನಾವು?
ಹಾ, ಹೇಳ್ಯಾರ ಅವರು.
ಮತ್ತೆ ನನಗೆ ಯಾಕೆ ಹೇಳೋದು? ಅವ್ರಿಗೆ ಹೇಳೋದು, ಅದು ನನಗೆ ಹೇಳೋದಿಲ್ಲ.
ಹೌದು.
ಇರ್ಲಿ.
ಹಾ, ಅವ್ರಿಗೆ ಹೇಳ್ಯಾರ ಅವ್ರು.
ಇನ್ನ ನಮ್ಮ ಸ್ವಾಮಣ್ಣ ಒಂದು ಮಾತು ಕೇಳೋದು ಇದ್ರಾಗೆ.
ಇದ್ರಾಗೆ.
ಇದೇನೋ ಪ್ರಶ್ನೆ ಹಿಂಗ ತಿಳಿಬೇಡ್ರಿ.
ಹಾ ಹಾ.
ನಿಮ್ಮದು ಏನು ಕೆಲಸ ಬಾಳಿಲ್ಲ.
ಹೌದು.
ಸ್ವಾಮಣ್ಣದ ಏನು ಕೆಲಸ ಅದ?
ಏನದ್ರಿಪ್ಪ?
ಬರೇ ಪದ ಹಾಡಿ ಕುಂದ್ರ ಅವ್ನು ನುಸ್ತಾ ಮಾತಾಡವ ಅಲ್ಲ.
ಅಲ್ಲ.
ಮಾತಾಡ್ಲಾಕ ಬುಳ್ಳಪ್ಪ ಮಸ್ತರ್ ಅದಾರ, ನಮ್ದು ಹಂಗಿಲ್ಲ.
ಹಾ.
ಹಾಡೋದು ನಾವೇ, ಮಾತಾಡೋದು ನಾವೇ, ಎಲ್ಲಾ ಕೆಲಸ ನಮ್ಮದು ಏಕ ಬೀಳ್ತದ.
ನಾವೇ. ಹೌದು.
ಬರೇ ಹಾಡಿ ಕುಂದ್ರ ಸೋಮಣ್ಣದನ ಇಲ್ಲೆಲ್ಲ ದೈವದ.
ಹಾ.
ಒಂದು ಮಾರ್ಗ ಹಚ್ಚಿದ್ರ ಅವರು.
ಹೌದು, ಏನತ್ರಿಪ್ಪ?
ಬೆಳ್ಳಿಗಿರಿ ಒಳಗ ಲಿಂಗ ಬೀರಣ್ಣ ದೇವರ ಹಾಲು ಬನ ಉಂಡು ಹಾಸು ಮಂಚದ ಮೇಲೆ ಮನ್ಕೊಂಡ.
ಹೌದು.
ಹಾಲ ಸಕ್ಕರೆ ಉಂಡು ತೂಗು ಮಂಚದ ಮೇಲೆ ಮನ್ಕೊಂಡ, ಹಿಂಗೆಲ್ಲ ವರ್ಣ ಮಾಡ್ಕೋತ ಬಂದ.
ಹಾ ಹಾ.
ಬೀರದೇವರ ನರಿಗಡ್ಡದ ಹಿರಿಯರಿಗೆ ಬಂದು ಭೇಟಿಯಾದ.
ಹಾ.
ನರಿಗಡ್ಡದ ಹಿರಿಯರಿಗೆ ಬಂದು ಬೀರದೇವರು ಭೇಟಿಯಾದ. ಅವಾಗ ಬೀರದೇವರ ನುಡ್ದಾನೋ ಮಾತ ಆಡ್ಯಾನು.
ಆಡ್ಯಾನು.
ಏನು ನುಡ್ದಾನೋ ಏನು ಮಾತಾಡ್ಯಾನಪ್ಪ ಅಂತ ಕೇಳಿದ್ರ, ಗುರುವಾರ ಸಿದ್ಧಾನೋ ಹಸ್ತ ಹೊಟ್ಟಿ ತೋರ್ಯಾನು.
ಹಾ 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 ಹಾ.
ಹಸ್ತ ಹೊಟ್ಟಿ ತೋರ್ಯಾನು, ಮಾಸದ ಜಡಿಗಳ ತೋರ್ಯಾನು.
ಹೌದು.
ಅವಾಗ ನರಿಯ ಗಡ್ಡದ ಹಿರಿಯರು ನುಡದಾರ, ಮಾತ್ ಆಡ್ಯಾರು.
ಹಾ ಹಾ. ಆಡ್ಯಾರು.
ಲಿಂಗ ಬೀರಣ್ಣ ದೇವರ ಒಳ್ಳೇದ ಒಳ್ಳೇದ ಅಂದಾನು.
ಹಾ ಹಾ ಹಾ.
ಇಷ್ಟು ಹಾಡ್ಯಾರ, ನೀವೆಲ್ಲರೂ ಕೇಳಿರಿ.
ಹೌದು.
ಬೇಕಂದ್ರೆ ಪ್ರೂಫ್ ಸದಕ್ಕೆ ಅದಾವ.
ಹಾ.
ನಮ್ಮ ಸ್ವಾಮಣ್ಣಗ ನಾ ಮಾತು ಕೇಳ್ತೀನಿ.
ಏನತ್ರಿಪ್ಪ?
ನೆರೆಯ ಗಡ್ಡದ ಹಿರಿಯರು ನುಡದಾರ, ಮಾತಾಡ್ಯಾರು, ಲಿಂಗ ಬೀರಣ್ಣ ದೇವರ ಒಳ್ಳೇದ ಒಳ್ಳೇದಂದ ಅಂತ ಹೇಳಿರಿ.
ಹಾ. ಹಾ ಹಾ.
ನೆರೆಯ ಗಡ್ಡದ ಹಿರಿಯರು ಏನು ಮಾತು ಹೇಳ್ಯಾರ?
ಬೇರೆ ಗಡ್ಡದ ಹಿರಿಯರು.
ಈ ಸದ ನಾನು ಹೇಳಿನಿ.
ಹಾ.
ಓಣಿ ಕಟ್ಟಿ ಮೇಲೇನು ನಾಲ್ಕು ಮಂದಿ ಹಿರಿಯರು ಲಿಂಗ ಬೀರಣ್ಣ ದೇವರು ಬಂದು ಭೇಟಿಯಾಗ್ಯಾನ.
ಹಾ ಹಾ.
ಲಿಂಗ ಬೀರಣ್ಣ ದೇವರು ನುಡದಾನ ಮಾತಾಡ್ಯಾನು.
ಹೌದು.
ನಮ್ಮ ಮನೆಯ ಒಳಗೇನು ಗುರುವಾರ ರೇವಣ ಸಿದ್ದಂದ ಹಬ್ಬ ಹೊಂಟ ಒಂದನು ಪಟ್ಟದ ಪ್ರಭು ಲಿಂಗಗ ಚಾರಿಗಂಬಳಿ ಹೊಂಟವತ್ತ ಬೀರಪ್ಪ ಮಾತಾಡ್ಯಾನ.
ಹಾ ಹಾ. ಬೀರಪ್ಪ ಮಾತಾಡ್ಯಾನ.
ಅವಾಗ ನೆರೆಯ ಗಡ್ಡದ ಹಿರಿಯರು ನುಡದಾರ ಮಾತಾಡ್ಯಾರು.
ಹಾ ಹಾ.
ಬಾರೋ ಬಾರೋ ಬೀರಣ್ಣ ನಿನ್ನ ಹಬ್ಬಕ್ಕ ನೋಡಲ್ಲು.
ಹೌದಾ?
ಇಲ್ಲಿ ನಾ ಏನ್ ಮಾತಾಡಿದ?
ಹಾ ಹಾ, ಬೀರಣ್ಣ.
ಇಲ್ಲಿ ಹಿರಿಯರು ಏನ್ ಮಾತಾಡ್ತಾರ?
ಹಾ ಹಾ.
ಬಾರೋ ಬಾರೋ ಬೀರಣ್ಣ ನಿನ್ನ ಹಬ್ಬಕ್ಕ ನೋಡಲು, ನಿಮ್ಮ ಅಕ್ಕನ ಕರೆಯಲೇಬೇಕಲ್ಲೋ.
ಬೇಕಲ್ಲ.
ಹೆಣ್ಣು ಮಕ್ಕಳು ಇದ್ದರ ಹಬ್ಬ ಹಸನಾದವು, ಕಾರಣ ಕಡೆಗಾದವು.
ಹೌದು.
ಮಂದನಗಿರಿಯ ಊರಾಗ ದೇವ ಪುರುಷರ ಮಗಳೇನು ದೇವ ಪುರುಷರ ಮಗಳೇನೋ ಅಕ್ಕನೇಳ ಮಾಯವನು, ಅಕ್ಕನೇಳ ಮಾಯವನ್ ನೀ ಕರ್ಕೊಂಡು ಬರ್ಬೇಕಂದಾರು.
ಹೌದು.
ಅಕ್ಕ ಬಂದರ ನೋಡಪ್ಪ ನಾವು ಬರುತ್ತೇವೆ ಅಂದಾರು, ಅಕ್ಕ ಬರದಿದ್ರ ನಾವು ಬರುದಿಲ್ಲ ಅಂದಾರು.
ಅಂದಾರ.
ಅವಾಗ ಲಿಂಗ ಬೀರಣ್ಣ ದೇವರು ಒಳ್ಳೇದು ಒಳ್ಳೇದಂದಾನೋ, ಚಂದನಗಿರಿ ಬಿಟ್ಟಾನು. ಇದು ನಮ್ಮ ಮಾರ್ಗ ಅದು.
ಹಾ ಹಾ. ನಮ್ಮ ಮಾರ್ಗದ.
ಇನ್ನು ನಿಮ್ಮ ಮಾರ್ಗ ನೆರೆಯ ಗಡ್ಡದ ಹಿರಿಯರು ನುಡ್ದಾರ ಮಾತಾಡ್ಯಾರೋ, ಲಿಂಗ ಬೀರಣ್ಣ ದೇವರು ಒಳ್ಳೇದು ಒಳ್ಳೇದಂದಾರ.
ಹಾ.
ನುಡ್ದಾರ ಅವು ನುಡ್ದಿದ್ದ ಮಾತ್ಯಾವು, ಮಾತಾಡಿದ ಮಾತ್ಯಾವು?
ಯಾವು?
ಅವ್ರು ಏನೋ ಹೇಳಾರ್ದೇನೆ ಬೀರಪ್ಪ ಒಳ್ಳೇದು ಒಳ್ಳೇದ ಹೆಂಗಂದ?
ಹೌದಾ? ಬೀರಪ್ಪ ಅವ್ರ ಮುಂದೆ ಹೇಳಾರ ಹಂಗ ಒಳ್ಳೇದತ್ತಾನ.
ಈ ಸದ ನಾವು ನೀವೆಲ್ಲ ಹಿರಿಯರದ್ರಿ, ನೀವು ಹೇಳಿದ ಮಾತ ನಾ ಕೇಳಿ ಒಳ್ಳೇದು ಒಳ್ಳೇದು ಅನ್ಬೇಕು.
ಹಾ ಹಾ.
ಏನೋ ಮಾತಾಡ್ಲಾರ್ದೇನೆ ಬೀರ್ ದೇವ್ರು ಹೆಂಗ ಒಳ್ಳೇದು ಒಳ್ಳೇದಂದ ಅನ್ನೋದು ನಮ್ಮ ಸೋಮು ಅಣ್ಣವರು ಬಹಳ ಸವಿಸ್ತಾರವಾಗಿ ಅದನ್ನ ವಿಷಯನ್ನ ಬಹಳ ಮಾತಾಡೋದಿಲ್ಲ.
ನೀವು ಒಳ್ಳೇದಲ್ಲ ಅಲ್ಬೇಕು. ಹಾ ಹಾ. ತಿಳಿಸ್ತಾರ.
ಯಾಕಂತ ಕೇಳಿದ್ರೆ ಮಾತಿಗೆ ನಮ್ಮ ಬುಳ್ಳಾಪ್ ಸರ್ಗೆ ನಮಗದ ಈ ವಿಷಯ ಹಾಡೋದ್ರೊಳಗ ಸೋಮು ಮಾಸ್ತರ್ ಅವರು ಇಂಥಲ್ಲೇ ವಿಷಯ ಇಂಥ ಮಾತು ಅವ್ರು ಆಡ್ಯಾರ, ಅದನ್ನ ನಾ ಹಾಡಿನ ಹೇಳಿ ಈ ಸಭಾದಾಗ ಹೇಳಬೇಕು ಒಂದು.
ಹಾ ಹಾ. ಹೌದು. ಹಾ ಹಾ ಹಿಂಗಾದ. ಹೌದು.
ಇಲ್ಲ ಅದನ್ನ ಮತ್ತೆ ಮುಂದಿನ ಸಂಧಿಗೆ ಹಾಡ್ತೀನಿ ಅಂದ್ರೆ ಅಲ್ಲಿ ವಿಷಯ ಇಲ್ಲ.
ಹಾ ಹಾ.
ಮುಂದಿನ ಸಂಧಿಗೆ ಹಾಡ್ಲಕ್ಕ ಅಲ್ಲಿ ಪಾಳೆ ಉಳಿದಿಲ್ಲ.
ಉಳಿದಿಲ್ಲ.
ಅವ್ರು ನುಡ್ದಾರ ಮಾತಾಡ್ಯಾರ, ಬೀರಪ್ಪ ಒಳ್ಳೇದು ಒಳ್ಳೇದು ಅಂದನ ಹೊಳ್ಳಿ ಮಾತಾಡ್ಲಕ್ಕ ಪರ್ಮಿಷನ್ ಅಲ್ಲಿ ಇಲ್ಲ.
ಹೌದು.
ನೀವ್ ಹೆಂಗ್ ಮಾತಾಡ್ತೀರಿ ಮುಂದಿನ ಸಂಧಿಗೆ ಮಾತಾಡಕತ್ರಿ.
ಹಾ ಹಾ.
ಇರ್ಲಿ, ಇನ್ನು ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇಲ್ಲ.
ಇಲ್ಲಿ ಎಲ್ಲಾ ಹಿರಿಯರು ಕೂಡಿಕೊಂಡ
ಕೂಡಿಕೊಂಡು
ಒಂದು ವಿಷಯ ಮಾತಾಡ್ರಿ, ವಿಷಯ ಹೆಚ್ಚು ಮಾತಾಡ್ರಿ ಅಂತ ಹೇಳ್ಯಾರ.
ಹಾ.
ನಾ ಇಲ್ಲೆಲ್ಲ ಕೂತಂತ ಹಿರಿಯರಿಗೆ ಕೇಳ್ತೇನೆ, ನೀವು ನಡಬಾರಕ ಮಧ್ಯದೊಳಗೆ ಬಾಯಿ ಹಾಕಿ ಏ ತಮ್ಮ ಸಾಕು ಬಿಡು ಸಾಕು ಬಿಡು ಅನ್ನಂಗಿತ್ತಪ್ಪ ಅಂತ ನಾ ಸದಾ ಕ್ಯಾಲಿ ತಗೊಂಡು ಕ್ಯಾಲಿ ಹಾಡ್ತೀನಿ ಒಂದನೇದ್ದ.
ಏನತ್ರಿಪ್ಪ? ಹಾ. ಹೌದು.
ಇನ್ನ ಎರಡನೇ ವಿಷಯ ಏನಪ್ಪಾ ಅಂತ ಕೇಳಿದ್ರೆ, ಒಂದು ವಿಷಯ ಹಚ್ಚಿ ಮಾತಾಡ್ರಿ, ವಿಷಯ ಹಚ್ಚಿ ಮಾತಾಡ್ರಿ ಅಂತ ನಿಮ್ದು ಎಲ್ಲಾರ್ದು ಅಪ್ಪಣೆ ಐತಿ.
ಹಾ. ಐತಿ.
ಏನು ವಿಷಯ ಮಾಳಿಂಗರಾಯಿಂದ ಮಾತಾಡೋನು, ಏನ ದೈಗೊಂಡ ಗೌಡ್ರದ್ದು ಮಾತಾಡೋನು?
ಹೌದಾ? ಹೌದಾ?
ನೀವ್ ಯಾವಾಗ ಮಾತಾಡ್ತೀರಿ ಅದನ್ನ ಮಾತಾಡ್ತೀನಿ.
ಹಾ ಹಾ.
ಮಾಳಿಂಗರಾಯ ಎಲ್ಲಿ ಹುಟ್ಟದ, ಯಾರ ಕೈ ಒಳಗ ದುಡದ, ಏನೇನು ಕೆಲಸಗಳನ್ನ ಮಾಡ್ದ ಅನ್ನುವಂಥ ವಿಷಯನ್ನ ಇವತ್ತು ನಾ ಚಲೋ ಮಾಡಿ ಎಲ್ಲಿಗೆ ಒಯ್ದು ನಿಂದ್ರಿಸ್ತೀನಿ ನೋಡು, ಅಲ್ಲಿಂದ ನಮ್ಮ ತೊರವಿ ಬುಳ್ಳಪ್ಪ ಸರ್ ವಿಷಯ ಕಿತ್ತಿ ಮಾತಾಡ್ಬೇಕು.
ಹೌದು. ಹಾ. ದುಡ್ದ, ಹಾ. ಹೌದಾ?
ಇನ್ನು ಅವ್ರ ವಿಷಯ ಎಲ್ಲಿ ಬಿಡ್ತಾರ ನೋಡ, ಬಿಟ್ಟಿರ್ತಕ್ಕಂಥ ವಿಷಯನ್ನ ಅದರ ಮುಂದೆ ಜನ ಟಾಳಿ ಹೊಡ್ಯಂಗ ಕಿತ್ತಿ ಇವತ್ತು ಉತ್ನಾಳ ಪರಸು ಈ ಊರಾಗ ಮಾತಾಡ್ಬೇಕು ಪುಣ್ಯಾತ್ಮರಿ.
ಹಾ ಹಾ. ಹೌದು ಹೌದಾ?
ಮಾಳಿಂಗರಾಯಿಂದ ಚಲೋ ಮಾಡೋಣ್ರಿ.
ಹಾ
ಮಾಳಿಂಗರಾಯಿಂದ ರೀ. ನನ್ನಪ್ಪ ಶರಣ ಮಾಳಿಂಗರಾಯ್ ಏನಾಯ್ತ್ರಿ ನೋಡ್ರಿ, ನಿಮ್ಗೆ ಬ್ಯಾಸರ ಆಗ್ತಿತ್ತ ಒಟ್ಟ ನಾ ಮಾತಾಡಂಗಿಲ್ಲ.
ಹಾ ಹಾ. ಇಲ್ಲ ಇಲ್ಲ, ಅವ್ರು ಮಾತಾಡ್ತಾರ ಕಾಕಾರ ಕಡೆ.
ಇದನ್ನ ಮೊದಲು ನಿಮ್ ತಲೆಯಾಗಿರ್ಲಿ.
ಹಾ.
ನನ್ನಪ್ಪ ಶರಣ ಮಾಳಿಂಗರ ಎಲ್ಲಿ ಹುಟ್ಟಿ ಬಂದಪ್ಪ ಅಂತ ಕೇಳಿದ್ರೆ, ಮಹಾರಾಷ್ಟ್ರ ರಾಜ್ಯ ಸಾತಾರ ಜಿಲ್ಲಾ ಪಲ್ಟಾಣ ತಾಲೂಕ ಬಾರಾಮತಿ ಒಳಗ ತಂದೆ ತುಕ್ಕಪ್ಪರಾಯ, ತಾಯಿ ಅಮೃತಬಾಯಿಯ ಪುಣ್ಯ ದಂಪತಿಗಳ ಗರ್ಭದಲ್ಲಿ ಜನಿಸಿ ಬಂದ ಶರಣ ಮಾಳಿಂಗರಾಯ.
ಎಲ್ಲಿ ಹುಟ್ಟಿ ಬಂದನ್ರಿಪ್ಪ? ಹಾ ಹಾ. ಹೌದು.
ಜಿಲ್ಲಾ ವಿಜಯಪುರ, ತಾಲೂಕ ಇಂಡಿ, ತಂದೆ ಬರಮ ಭೂಪಾಲ, ತಾಯಿ ಸೂರಮ್ಮದೇವಿ ಸಂಜಾತನಾಗಿರ್ತಕ್ಕಂಥ ಲಿಂಗ ಬೀರಣ್ಣ ದೇವ್ರನ್ನ ಸೇವಾ ಮಾಡ್ತಿದ್ದ ಮುತ್ಯ ಮಾಳಿಂಗರಾಯ.
ತಾಲೂಕ ಇಂಡಿ. ಹೌದಾ?
ಇದಕ್ಕಿಂತ ಹಿಂದ ಮತ್ತೆ ವಿಷಯ ಹೋಗ್ತದ.
ಹಾ ಹಾ.
ಮತ್ತ ನಡಬರ್ಕ್ ಯಾಕೆ ಹಚ್ಚಿ ಬುಳ್ಳಪ್ಪ ಮಾಸ್ತರ್ ಹಿಂಗ ಅನ್ಬಾರ್ದ.
ಹಿಂದ ವಿಷಯ ಹೋಲಾಕತ್ತಂದ್ರ ಇವತ್ತು ಹೊತ್ತೊಂಡದ್ರಾಗ ವಿಷಯ ಕತಿ ಮುಗಿಸ್ಬೇಕಂದ್ರ ಇಲ್ಲಿ ಹೆಚ್ಚು ಪಾಯ ತಗೊಂಡಿದ್ದನ.
ಶಾರ್ಟ್ ಕಟ್ನಾಗ.
ಇನ್ನು ಬೀರ ದೇವರು ಮತ್ತೆ ಎಲ್ಲಿ ದೇವರಿಗೆ ಬಪ್ಪಣ್ಣ ಅವತಾರದಾಗ ಆ ವಿಷಯಕ್ಕೆ ಹೋದ್ರೆ ಹಿಂದೆ ಹೋಗ್ತದ ಅದು.
ಹೌದು.
ಆ ವಿಷಯ ಮಾತಾಡಕ್ ಹೋದೆವು ಅಂದ್ರೆ ಇದು ಆ ಕಡೆನೂ ದಂಡೆ ಮುಟ್ಟಾಗಲ್ಲ, ಈ ಕಡೆ ದಂಡೆ ಮುಟ್ಟಾಗಲ್ಲ.
ಹಾ ಹಾ
ನಡಬಾರಕ ವಿಷಯ ಉಳಿತದ ಅಂತ ಹೇಳಿ ವಿಷಯ ಇಲ್ಲಿ ಚಾಲು ಮಾಡಿದ.
ಇಲ್ಲಿಗೆ ಹಚ್ಚಿದ.
ತಂದೆ ಬರಮ ಭೂಪಾಲ, ತಾಯಿ ಸೂರಮದೇವಿ ಸಂಜಾತನಾಗಿರ್ತಕ್ಕಂಥ ಲಿಂಗ ಬೀರಣ ದೇವರು ಸೇವಾ ಮಾಡ್ತಿದ್ದ ಯಾರು? ಮುತ್ಯ ಮಾಳಿಂಗರಾಯ.
ಮಾಳಿಂಗರಾಯ.
ಅವಾಗ ಗುರು ಬೀರಣ ದೇವರು ಹೇಳ್ತಾನ.
ಏನಂತ್ರಿಪ್ಪ?
ಎಲ್ಲೋ ಮಾಳಪ್ಪ, ನವಲಿ ಮಾಡೋದು ಶೀತಾಳ ಬಂಬು ಹೊತ್ತಿನ ಹೂಕಾಯಿ ನನಗ ಬಹಳ ಬ್ಯಾಸರ ಆಗೈತು.
ಹೌದು.
ಇನ್ನು ಮುಂದೆ ನೀ ಸೇವಾ ಮಾಡೋದಾದ್ರ ನಾಗರಬಾವಿ ಶೀತಾಳ ಪಾಂಡವ್ರ ಕೋಟೆ ಹೂವು ತಂದ ನನ್ನ ಸೇವಾ ಮಾಡೋದ್ರ ಸೇವಾ ಮಾಡ ಮಾಳಪ್ಪ, ಇರ್ಲಿ ಕಣ್ಣಿನ ಸೇವಾ ಸಾಕು ಬಿಟ್ಟು ಬಿಡು ಅಂತ ಗುರು ಬೀರದೇವ್ರ.
ಬೀರದೇವ್ರ.
ಅವಾಗ ಶರಣ ಮಾಳಿಂಗರಾಯ ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿ ಸಂಜೆ ಪೂಜೆ ಮುಗಿಲಿ ಗುರುವಿನ ಮುಂಜಾನೆ ಪೂಜೆಗೆ ತರ್ತೀನಿ ತಿಳ್ಕೊಂಡ.
ಮಾಡಿ ಹೌದು.
ಸಂಜೆ ಪೂಜೆ ಮುಗಿಸ್ಕೊಂಡ ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿ ಹೋಮದ ಕಂಬಳಿ ಹೆಗಲಿಗೆ ಹಾಕಿ ನೇಮದ ಬೆತ್ತ ಕೈಯಾಗ ಹಿಡ್ಕೊಂಡು ಬಂಡಾರ ಚೀಲ ಬಗಲಿಗೆ ಹಾಕೊಂಡು ಬಲಗೈಯಾಗ ಹೂವಿನ ಕರಡಿ ಹಿಡ್ಕೊಂಡು ಶರಣ ಮಾಳಿಂಗರಾಯ ಪಾಂಡವರು ಕೋಟೆ ಹೂವ ನಾಗರಬಾವಿ ಶೀತಳ ತರ್ಲಾಕ ಹೊಂಟ.
ಹೌದು. ಹಾ ಹಾ
ಅವಾಗ ನನ್ನಪ್ಪ ಶರಣ ಮಾಳಿಂಗರಾಯ ಒಂದು ಮಾತು ನೆನಪಿಗೆ ಬರ್ತದ.
ಏನಂತ ಬರ್ತದ್ರಿಪ್ಪ ಮಾತು?
ಯಾವಾಗ ನಾವು ತಾಯಿ ಕನ್ನಮ್ಮ ಜತ್ತಿ ನಾರಾಯಣಪುರದಾಗ ಅದಾಳ ಅಂದ್ರ ತಾಯಿ ಆಶೀರ್ವಾದ ಪಡ್ಕೊಂಡು ನಾವು ಆದ್ನಪ್ಪ ತನ್ನ ಪಾಂಡವರು ಕೋಟೆ ಹೂವ ನಾಗರಬಾವಿ ಶೀತಾಳ ನನಗೆ ಸ್ವಾಧೀನ ಆಗ್ಯಾವ ತಿಳ್ಕೊಂಡು ಶರಣ ಮಾಳಿಂಗರಾಯ ಜತ್ತಿ ನಾರಾಯಣಪುರಕ್ಕೆ ಬಂದು ನಿಂದಿರ್ತಾನ.
ಹೌದು. ಹಾ ಹಾ
ಜತ್ತಿ ನಾರಾಯಣಪುರಕ್ಕೆ ಬಂದು ನಿಂದ್ರೊಳಗ ತಾಯಿ ನೆಳ ಕನ್ನವು ಬಂಗಾರ ಮಚ್ಚದ ಮೇಲೆ ಹೋಳ ಮಗ್ಗಲೆ ಮಲಗಿದ್ದಳು, ಸುಗರ ನಿದ್ದೆ ಹತ್ತಿತ್ತು.
ಹೌದ್ ಹೌದಾ.
ಅವಾಗ ಶರಣ ಮಾಳಿಂಗರಾಯ ತೋಳ ಬಾಗಿಲು ಹಿಡಿದು ನಿಂತು ವಿಚಾರ ಮಾಡ್ತಾನ.
ಏನಂತ ವಿಚಾರ ಮಾಡ್ತಾನ ಹೋಯಪ್ಪ?
ಇಂಥ ನಿದ್ದೆ ಒಳಗೆ ನನ್ನ ತಾಯಿ ನೆಪ್ಸದಪ್ಪ ಆತರ ಮುಂದೆ ನಾ ಎಲ್ಲರ ಪಾಪದ ಪೀಡ ಅದೇನು, ಪಾಪಕ್ಕೆ ಗುರಿ ಅದೇನು.
ಹಾ ಹಾ
ಇಂಥ ನಿದ್ದೆ ಒಳಗೆ ನನ್ನ ತಾಯಿಯನ್ನ ಎಬ್ಬಸ್ಬಾರ್ದ ತಿಳ್ಕೊಂಡು ತೋಳ ಬಾಗಿಲು ಹಿಡಿದು ನಿಂತ ಮಾಳಿಂಗರಾಯ ವಿಚಾರ ಮಾಡುವಂತ ಸಮಯದೊಳಗ ಹಣದ ತಾಯಿ ಕನ್ನವ ಸಪನ ಬೀಳುತ್ತದ.
ಹಾ ಹಾ ಏನಂತ ಬೀಳ್ತಾವ್ರಿ ಸಪನ?
ಹಠ ಗುರು ಮಾಡ್ದಂಗಾಗಿತ್ತು, ಮಗ ಮನೆಗೆ ಬಂದಂಗಾಗಿತ್ತು.
ಹೌದು.
ಚಟ್ಟನೆ ಎದ್ದು ತಾಯಿ ನೆಲ ಕನ್ನವ ಮನ್ಸಿನ ಮೇಲೆ ಕೂತು ಎಡಕ್ಕೆ ನೋಡ್ತಾಳೆ, ಯಾರು ಕಾಣೋದಿಲ್ಲ, ಬಲಕ್ಕೆ ನೋಡ್ತಾಳೆ, ಯಾರು ಕಾಣೋದಿಲ್ಲ.
ಹಾ ಹಾ.
ಹಿಂದ್ ನೋಡಿ ಮುಂದೆ ನೋಡಿದ್ರೊಳಗ ಮಾಯದ ಮಗ ಮಾಳಿಂಗರಾಯ ತೋಳ ಬಾಗಿಲು ಹಿಡಿದು ನಿಂತಿದ್ದ.
ಹೌದ್ ಹೌದು, ಬಾಗಿಲದೊಳಗ.
ಅವಾಗ ಮಾಳಿಂಗರಾಯನ ತಾಯಿಗಿರ್ತಕ್ಕಂತ ಕನ್ನವ್ವ ಮಗ ಮಾಳಪ್ಪಗೆ ಕೇಳ್ತಾಳ.
ಏನಂತ ಕೇಳ್ತಾಳ ಹೋಯಪ್ಪ?
ಏನೋ ಮಾಳಪ್ಪ, ಹಬ್ಬನವ್ರತ ಸಬ್ಬಾನ ಸರ್ವತ್ತ ಮಿಂಚದ್ರ ಕಾಣ್ತದ, ಮಿಂಚಲಿಕ್ಕಿಲ್ಲ.
ಹಾ ಹಾ
ಇಂಥ ಸಟ್ಟ ಸರ್ವತ್ನಾಗ ಯಾಕೆ ಬಂದಿದೋ ಮಗ, ಹಾಲಗಲ್ಲು ಬಾಡಿ ಹವಳದ ತುಟಿ ಒಣಗ್ಯವ ತಿಳ್ಕೊಂಡು ತಾಯಿನ ಕನ್ನವ ಮಗ ಮಾಳಪ್ಪಗೆ ಕೇಳ್ತಾಳ.
ಹೌದ್ ಹೌದು, ಮಗು ಮಾಳಿಂಗರ ಏನ್ ಹೇಳ್ತಾನ್ರಿಪ್ಪ?
ಯಾರೇನ್ ಅಂದಾರ, ಯಾರೇನ್ ಆಡ್ಯಾರ, ಹಾಲ ಗಲ್ಲ ಬಾಡಿ ಹವಳದ ತುಟಿ ಒಣಗ್ಯವ ತಿಳ್ಕೊಂಡು ತಾಯಿನ ಕನ್ನವ ಕೇಳದಕ್ಕರೆ ಶರಣ ಮಾಳಿಂಗರ ಹೇಳ್ತಾನ.
ಹಾ ಹಾ ಏನಂತ ಹೇಳ್ತಾನ್ರಿ ಮಾಳಿಂಗರ?
ಯಾರೇನ್ ಅಂದಿಲ್ಲ ತಾಯಿ, ಯಾರೇನ್ ಆಡಿಲ್ಲ ತಾಯಿ, ಅಲ್ಲದ ಉಗಾಡದೇವರು ಸೋಮಘಾತಕ ದೇವರು ಗುರು ಬೀರಣ ದೇವರ ಪಟ್ಟಣ ಹೋಗಿ ಬೇಡದ ತಾಯಿ ತರ್ಲಾಕ್ ಹೊಂಟಿನ ಆಶೀರ್ವಾದ ಮಾಡುತ್ತೆ. ತಾಯಿ ಕನ್ನೋನ ಪಾದಕ್ಕೆ ನಮಸ್ಕಾರ ಮಾಡ್ತಾನ ಮಾಳಿಂಗರಾಯ.
ಹೌದ್ ಹೌದು, ಏನ್ ಹೇಳ್ತಾನ್ರಿಪ್ಪ?
ಅವಾಗ ಮಾಳಿಂಗರನ ತಾಯಿಯಾಗಿರ್ತಕ್ಕಂತ ಕನ್ನವತಾಳ.
ಹಾ ಹಾ ಏನ್ ಹೇಳ್ತಾಳ್ರಿಪ್ಪ?
ಎಲ್ಲೋ ಮಾಳಪ್ಪ, ಪಾಂಡವರು ಕೋಟಿ ಹೂವ ನಾಗರಬಾವಿ ಶೀತಳ ತರ್ಲಾಕ್ ಹೋದಿಸಿದ್ರೆ ಯಾರು ಹೊಳ್ಳಿ ಬಂದಿಲ್ವೋ, ಎಲ್ಲರೂ ಬಂದಿ ಕಾನದಾಗಿ ಬಿದ್ದಾರ.
ಹೌದು.
ಕೆಟ್ಟ ಗುರು ಅದಾನ.
ನಿನ್ನ ಬಂದಿ ಕಾಲದಾಗ ಹೋಗಿಬೇಕಂತ ತಿಳ್ಕೊಂಡು ಅಂತ ಹೂಕಾಯಿ ಬೇಡನ ಮಾಡಪ್ಪ ಅಂತ ಕೆಟ್ಟ ಗುರುವಿನ ಸೇವಾ ಸಾಕು ಬಿಟ್ಟು ಬಿಡುತ್ತೆ ತಾಯಿ ಕನ್ನೋ ಮಗ ಮಾಳಪ್ಪಗತ್ತಾಳ.
ಹೌದ್ ಹೌದಾ.
ಅವಾಗ ಶರಣ ಮಾಳಿಂಗರಾಯ ತಾಯಿ ಹೇಳ್ತಾನ,
ಹಾ, ಏನಂತ ಹೇಳ್ತಾನ್ರಿ ಮಾಳಿಂಗರಾಯ?
ತಾಯಿ ಆಶೀರ್ವಾದ ಒಂದಿದ್ರು, ತಂದೆ ಕೃಪಾ ಒಂದಿದ್ರು, ಗುರುವಿನ ದಯ ಒಂದಿದ್ರ ಇದ್ರ ಹೊಳಿ ಇಸ್ತನ ತಾಯಿ ಚದರ ಸೇವೆ ಮಾಡ್ತಿರುವ ಮುಂದಿಟ್ಟ ಪಾದ ನಾ ಹಿಂದಿಡಂಗಿಲ್ಲ ಅಂದ್ ಶರಣ ಮಾಳಿಂಗರಾಯ.
ಹೌದ್ ಹೌದಾ.
ಅವಾಗ ಮಾಳಿಂಗರಾಯನ ತಾಯಿ ಇರ್ತಕ್ಕಂತ ಕನ್ನವತಾಳ, ಎಲ್ಲೋ ಮಾಳಪ್ಪ ಸಿದ್ರ ಹೊಟ್ಟಿಲೆ ಹುಟ್ಟಿ ಹುಸಿ ಮಾತಾಡಲಿಲ್ಲೋ, ಸತ್ಯದ ಮಾತೇ ಆಡಿದಿ.
ಹಾ, ಏನಂತಾಳ್ರಿಪ್ಪ? ಹಾ ಹಾ.
ಹೂವಿಗೆ ಹೊತ್ತಾದಿತ್ತು, ಶೀತಾಳಕ್ಕ ಬಿಸಿಲಾದಿತ್ತು, ಊಟ ಮಾಡ್ಕೊಂಡು ಹೋಗ್ಬಾ ತಿಳ್ಕೊಂಡು ತಾಯಿ ನೆಳ ಕನ್ನವ ಮಗ ಮಾಳಪ್ಪ ಒದರ್ತಾಳ.
ಹೌದು. ಹಾ ಹಾ.
ಅವಾಗ ಶರಣ ಮಾಳಿಂಗರಾಯ ತಾನ, ಉಂಡು ಹೋದ್ರ ಗುರು ಸಿಟ್ಟಾಗ್ತಾನ, ಉಳ್ಳಾರ್ದೆ ಹೋದ್ರ ತಾಯಿ ಸಿಟ್ಟಾಗ್ತಾಳ.
ಏನಂತಾನ್ರಿಪ್ಪ? ಹಾ ಹಾ.
ತಾಯಿ ಮಾತನ್ನ ಮೀರಿ ಹೋಗ್ಬಾರ್ದು ತಿಳ್ಕೊಂಡು ಆಯ್ತು ತಾಯಿ ನಾ ಊಟ ಮಾಡ್ತೇನೆ ತಿಳ್ಕೊಂಡು ಶರಣ ಮಾಳಿಂಗರಾಯ ತಾಯಿ ಮಾತು ಕೇಳಿ ಬಾಗಲ ಒಳಗ ಕುಂತ.
ಹಾ ಹಾ.
ಅವಾಗ ಮಾಳಿಂಗರಾಯನ ತಾಯಿಗಿರ್ತಕ್ಕಂತ ಕನಬಾಯಿ ಮಾಳಿಂಗರಾಯನ ಮಡದಿ ಈರಮ್ಮ ಶರಣಿಗೆ ಎಬ್ಬಿಸ್ತಾಳ.
ಏನಂತ ಹೇಳ್ತಾನ್ರಿಪ್ಪ?
ಏಳು ಏಳು ಈರಮ್ಮ, ನಿಮ್ಮ ರಾಯರು ಬಂದರ ಜಾಮ ಜಳಕ ಮಾಡು, ನೇಮ ನಿಷ್ಠೆ ಮಾಡಂದ ಕಾಲಕ್ಕ ಮಾಳಿಂಗರಾಯನ ಮಡದಿ ಈರಮ್ಮ ಶರಣಿ ಎದ್ದು ಜಾಮ ಜಳಕ ಮಾಡಿ ನೇಮ ನಿಷ್ಠೆಲಿಂದ ಮಡಿ ಕಳದ ಮಡಿಗೊಟ್ಟು ಚಿನ್ನದ ಸಿಂಬಿ ಮಾಡಿ ರನ್ನದ ಕೊಡ ಹಿಡಿದು ಗಗ್ಗರಗಟ್ಟಿ ಹಿಡಿದು ರಾಜ ಬೀದ್ಯಾಗ ಹಾಯ್ದ ರಾಯರ ಓಣ್ಯಾಗ ಹಾಯ್ದು ಹುಲಜಂತೆ ಹಾಲು ಹಳದಾಗ ಹೋಗಿ ತರಿ ಹೊಡೆದ ಶೀತಾಳ ತುಂಬಿಕೊಂಡು ಮನೆಗೆ ತಂದ ಕಾಮನಂಡೆ ಕಾಸ್ತಾಳ, ಭೀಮನಂಡೆ ಬೆರೆಸ್ತಾಳ.
ಹಾ ಹಾ. ಹಾ. ಮಡಿ ಉಟ್ಟು ಹಿಡಿದು ಹಾ. ಹೌದಾ.
ಶರಣ ಮಾಳಿಂಗರಾಯನ ಜಳಕಕ್ಕ ಒದರ್ತಾಳ.
ಹಾ ಹಾ.
ಅವಾಗ ಮಾಳಿಂಗರಾಯ ಮುರುಗಿ ಮುಂಡಾಸ ಕಳದಿಟ್ಟು ನಾಗರ ಬೆತ್ತ ಸರಿಸಿಟ್ಟು ಕಸ್ಕಸಂಗಿ ತೆಗೆದಿಟ್ಟು ಬಾಗಿ ಬಚ್ಚಲೇರಿ ಶರಣ ಮಾಳಿಂಗರಾಯ ಜಳಕಕ್ಕ ಕುಂಡ್ರತಾನ.
ಹಾ. ಹೌದು. ಹೌದಾ.
ಅವಾಗ ಮಾಳಿಂಗರನ ಮಡದಾಗಿರ್ತಕ್ಕಂತ ಈರಮ್ಮ ಶರಣಿ ಬೆಳ್ಳನ ಬೆಳ್ಳಿ ಬಟ್ಟಲ್ದಾಗ ತೆಳ್ಳನ ತುಪ್ಪ ತಗೊಂಡು ಒತ್ತಿ ಒರೆಸ್ತಿಳು, ತಿಕ್ಕಿ ತೀಡ್ತಿಳು, ದೇವ್ರ ಮನ ತೆಗಿತಿಳು, ತೆವ್ರ ಮನ ತೆಗಿತಿಳು.
ಹಾ ಹಾ. ಹಾ ಹಾ.
ಈರಮ್ಮ ಶರಣಿ ಭಾವಭಕ್ತಿ ನೋಡ್ಬೇಕಂತ ತಿಳ್ಕೊಂಡು ಎಡಕಿನ ಮುಂಡಿ ಎತ್ತ ಸುದ್ರಾಗ ಮಿಡಿನಾಗರ್ ಹೊಂಟು, ಬಲಕಿನ ಮುಂಡಿ ಎತ್ತಿ ಸುದ್ರಾಗ ಮಿಡಿನಾಗರ್ ಹೊಂಟು.
ಹೌದಾ ಹೌದಾ.
ಅವಾಗ ಮಾಳಿಂಗರನ ಮಡದಾಗಿರ್ತಕ್ಕಂತ ಈರಮ್ಮ ಶರಣಿ ಕೈ ಮುಗಿದತ್ತಾಳ.
ಏನಂತ ಯಪ್ಪ?
ಅಪ್ಪ ಭಗವಂತ, ನಮ್ಮಂತ ಕರಿತಲಿ ಮಾನವರ ನೆದರಿಗೆ ನೀವು ಬೀಳಬಾರ್ದು.
ಹಾ. ಬೀಳಬಾರದು.
ಎಣ್ಣೆ ಉಡು ಮಿಡಿನಾಗರ ಜ್ಯೋತಪ್ಪ ಶಿಡಿಯಾಣ ದೇವರದಿದಿ, ತುಪ್ಪ ಉಂಡು ಮಿಡಿನಾಗರ ರಾಯ ಹೊನ್ನೂರ್ ದೇವ್ರ ತಿಳ್ಕೊಂಡು ತಾಯಿ ಕೈ ಮುಗಿದಾಕರ ಎರಡೂ ನಾಗರ ಮಂಡಿ ಒಳಗ ಮಾಯ ಆಗ್ತಾವ.
ಹೌದಾ.
ಅವಾಗ ಶರಣ ಮಾಳಿಂಗರಾಯ ಜಾಮ ಜಳಕ ಮಾಡಿ ನೇಮನಿಷ್ಠಲಿಂದ ಮಡಿ ಕಳೆದ ಮಡಿ ಉಟ್ಟು ದೇವರ ಜಗಲಿಗೆ ಹೋಗಿ ಊದುಕೊಂಡು ತಾಯಿನ ಕನ್ನಡ ಪಾದಕ್ಕೆ ಬಂದು ನಮಸ್ಕಾರ ಮಾಳಪ್ಪ ಮಾಡ್ದ.
ಹಾ. ಒಟ್ಟು ಹಾ. ಹೌದಾ.
ಅವಾಗ ಮಾಳಿಂಗರಾಯನ ತಾಯಿ ಕನ್ನವ ಮಗ ಮಾಳಪ್ಪ ಊಟಕ್ಕೆ ಹೆಂಗ ಕೊಡ್ತಾಳ?
ಹೆಂಗ್ ಕೊಡ್ತಾಳ್ರಿಪ್ಪ?
ಹಸಿ ಹಾಲು, ಬಿಸಿ ಸಕ್ಕರೆ, ಹಪ್ಪಳ ಸಂಡಿಗೆ, ಉಪ್ಪಿನಕಾಯಿ ತಂದ ಮಾಳಿಂಗರಾಯನ ಮುಂದೆ ತಾಬಂಡಿ ತುಂಬಿ ತಾಯಿ ನೆಲ ಕನ್ನವ ಊಟಕ್ಕ ಇಟ್ಲು.
ಹೌದಾ.
ಉಂಡು ಹೋದ್ರ ಗುರು ಸಿಟ್ಟಾಗ್ತಾನ, ಉಳ್ಳಾರ್ದೆ ಹೋದ್ರ
ಹಾ ಹಾ, ತಾಯಿ ಸಿಟ್ಟಾಗತ್ತವ.
ತಾಯಿ ಸಿಟ್ಟಾಗ್ತಾಳ ತಿಳ್ಕೊಂಡು ಮುತ್ಯ ಮಾಳಿಂಗರಾಯ ತಾವಂಡಾಗ ತುತ್ತು ತಗೊಂಡ ಗುರು ಬೀರದೇವರು ಧ್ಯಾನ ಮಾಡದಪ್ಪ ಅಂತಂದ್ರ ಬೆಳಕಿಂಡಗಾಯ್ದ ಗುರು ಬೀರದೇವರು ಊಟ ಮಾಡ್ತಿದ್ದ, ಬೆಳಕಿಂಡಗಾಯ್ದ ಗುರು ಬೀರದೇವರು ಊಟ ಮಾಡ್ತಿದ್ದ.
ಹೊಡ. ಹೌದು.
ಮಾಳಿಂಗರಾಯಗ ಗುರು ಉಳ್ಳಾರ್ದಂಗಾಯ್ತು, ತಾಯಿ ಕಣ್ಣಿಗರೆ ಮಗ ಮಾಳಪ್ಪ ಊಟ ಮಾಡ್ದಂಗಾಯ್ತು.
ಹಾ. ಹೌದು.
ಊಟ ಉಡಿಗೆ ಮುಗಿಸ್ಕೊಂಡು ತಾಯಿನ ಕನ್ನಡ ಪಾದಕ್ಕೆ ನಮಸ್ಕಾರ ಮಾಡಿ ಹೋಮದ ಕಂಬಳಿ ಹೆಗಲಿಗೆ ಹಾಕಿ ನೇಮದ ಬೆತ್ತ ಕೈಯಾಗ ಹಿಡ್ಕೊಂಡು ಭಂಡಾರ ಚೀಲ ಬಗಲಿಗೆ ಹಾಕೊಂಡು ಬಲಗೈಯಾಗ ಹೂವಿನ ಕರಡಿ ಹಿಡ್ಕೊಂಡು ಶರಣ ಮಾಳಿಂಗರಾಯ ಜತ್ತಿ ನಾರಾಯಣಪುರವನ್ನು ಬಿಟ್ಟು ಬಂದ ಹಾಲು ಹಳ್ಳದ ದಂಡಿಗೆ ಬಿಟ್ಟು ನಿಂತ.
ಹಾ. ಹಿಡ್ಕೊಂಡು ಬಿಟ್ಟು ಹಾ.
ಅವಾಗ ಶರಣ ಮಾಳಿಂಗರಾಯ ಹಾಲು ಹಳ್ಳ ದಾಟಿ ಎಡಕ್ಕೆ ಸೊಡ್ಡಿ ಮಾಡಿ ಬಲಕ್ಕೆ ಶಿವನಿಗೆ ಮಾಡಿ ಬೀಜಗುಂತಿ ಮಡ್ಡಿ ಮೇಲೆ ಬಂದು ನೋಡ್ತಾರ, ಬನ್ನಿಗೆ ಸಾವಿರ ಭಾಗ್ಯದ ಹಿಂಡೆಲ್ಲ ಬಯಲಾಗಿದ್ದು.
ಹಾ. ಶಿವನಿಗೆ ಮಾಡಿ ಹೌದು.
ಆ ಬನ್ನಿಗೆ ಸಾವಿರ ಭಾಗ್ಯದ ಹಿಂಡೆಲ್ಲ ದೊಡ್ಡಿ ಒಳಗೆ ಹಾಕಿ ಗುಲ್ಯ ಮುಗುರಿ ನಾಯಿ ದೊಡ್ಡಿ ಎಡ ಬಲಕ್ಕೆ ಕಟ್ಟಿ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕು ಮುದಿ ಹರಿಯಾಳದಾಗ ಮಾಳಪ್ಪ ಅಂಟ ಜಿಲ್ಲಾ ವಿಜಯಪುರ ತಾಲೂಕ ಇಂಡಿ ಶಿಡಿಯಾನ ಮಠದಾಗಿರ್ತಕ್ಕಂಥ ಗುರು ಬೀರಾಣದೇವ್ರಿಗೆ ಅರಿವು ಸಂಜೆನಾಯ್ತು.
ಹಾಕಿ ಕಟ್. ಹೌದಾ? ಹಾ ಹಾ. ಏನಂತಾರು ಸಜ್ಜನ ಐತ್ರಿಪ್ಪ?
ಪಾಂಡವರು ಕ್ವಾಟಿ ಹೂವ ನಾಗರಬಾವಿ ಶೀತಳ ತರ್ಲಾಕ್ ಹೋದ ಸಿದ್ರ ಯಾರು ಹೊಳ್ಳಿ ಬಂದಿಲ್ಲ.
ಬಂದಿಲ್ಲ.
ಇವೊಬ್ಬ ಹೋಗಿ ಬಂದಿ ಕಾರ್ಯದಾಗ ಬಿದ್ದಂದ್ರ ನನ್ನ ಸೇವಾ ಯಾರು ಮಾಡ್ಯಾರ ತಿಳ್ಕೊಂಡು ಗುರು ಬೀರಣ್ಣದೇವ್ರ ಆಕಾಶ ಎಂಬ ತೇಜಿಯನ್ನು ಕರೆಸಿ ಉಕ್ಕಿನ ಕಡ್ಲಿ ಮೇಸಿ ಹೊರಮಾರ್ ಶೀತಾಳ ಕುಡಿಸಿ ಚಿಕ್ಕದ ಬೀರದೇವ್ರ ತೇಜಿ ಮೇಲೆ ಕೂತು ಕಮತಿ ಮೇಲೆ ಕಮತಿ ಕರೆದ್ರೆ ಹಿಡಗಲ್ ಹಿಟ್ಟಾಗ್ತಿತ್ತು, ಕಗ್ಗಲ್ಲ ನುಗ್ಗಾಗ್ತಿತ್ತು.
ಕುಡಿಸಿ ನೂಕಾಗುತ್ತಿತ್ತು. ಹೌದು.
ಜತ್ತಿ ನಾರಾಯಣಪುರಕ್ಕೆ ಬಂದ್ ನೋಡ್ತಾನ ಮಾಳಪ್ಪನ ಸುಳುವಲಿ ಇದ್ದಿದ್ದಿಲ್ಲ.
ಹೌದು ಹೌದು.
ಹಂಗ ಹೋಗಿರ್ಬೇಕು ಮಾಳಪ್ಪ ತಿಳ್ಕೊಂಡು ಹಾಲು ಹಳ್ಳದ ದಂಡಿಗೆ ಬಂದ್ ನೋಡ್ತಾನ, ಭಂಡಾರ ಪಾದ ಮುಡಿತು, ಭಂಡಾರ ಓಕಳಿ ಮುಡಿತು.
ಹಾ ಹಾ. ಓಕಳಿ ಮೂಡಿತ್ತು.
ಹಿಂಗೆ ಹೋಗಿರ್ಬೇಕು ಮಾಳಪ್ಪ ತಿಳ್ಕೊಂಡು ಹಾಲು ಹಳ್ಳ ದಾಟಿ ಎಡಕ್ಕೆ ಸೊಡ್ಡಿ ಮಾಡಿ ಬಲಕ್ಕೆ ಶಿವನಿಗೆ ಮಾಡಿ ಬೀಜ ಗುಂತಿ ಮಡ್ಡಿ ಮೇಲೆ ಬಂದು ನಿಂತು ನೋಡ್ತಾನ, ಬನ್ನಿಗೆ ಸಾವಿರ ಭಾಗ್ಯದಿಂಡೆಲ್ಲ ದೊಡ್ಡಿ ಒಳಗಿದ್ದು ಗುಲ್ಯ ಮುಗುರಿ ನಾಯಿ ದೊಡ್ಡಿ ಎಡ ಬಲಕ್ಕಿದ್ದು.
ಹಾ ಹಾ. ಹೌದು.
ಅವಾಗ ಬೀಜಗುಂತಿ ಮಡ್ಡಿ ಮೇಲೆ ನಿಂತು ಹುಡುಗು ಕೂ ಹೊಡಿತಾನ ಗುರು ಬೀರದೇವ್ರ.
ಹಾ, ಏನಂತ ಹೊಡಿತಾನ್ರಿ ಸರ?
ಎಲ್ಲೋ ಮಾಳಪ್ಪ ಎಲ್ಲಿ ಹೊಂಟಿದ್ವೋ, ನಿನ್ನ ಬೆನ್ನ ಹತ್ತಿ ನಾ ಬರ್ಲಾಕತ್ತಿ ನಿಂದ್ರ ತಿಳ್ಕೊಂಡು ಗುರು ಬೀರದೇವ್ರ ಕೂಗು ಹೊಡೆದ.
ಹಾ ಹಾ.
ಗುರುವಿನ ಶಬ್ದ ಕಿವಿಗೆ ಬಿತ್ತ ಮಾಳಿಂಗರಾಯಿಗ.
ಹೌದಾ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಉಮದಿ ಹೊರೆಯಾಳದಾಗ ಎಡಕಿನ ಕಾಲ ಹಿಂದೆ ಬಲಕಿನ ಕಾಲ ಮುಂದಿಟ್ಟು ಮಾಳಪ್ಪ ನಿತ್ತ.
ನೆತ್ತ.
ಹೋಗಿ ಗುರು ಬೀರದೇವ್ರ ತಾನ, ಎಲ್ಲೋ ಮಾಳಪ್ಪ, ಪಾಂಡವರು ಕ್ವಾಟಿ ಹೂವ ನಾಗರಬಾವಿ ಶೀತಳ ತಂದನ ಸೇವಾ ಮಾಡ್ದಂಗಾಯ್ತು, ನಾ ಮಾಡಿಸ್ಕೊಂಡಂಗಾಯ್ತು, ಇಲ್ಲಿಗೆ ಹೊಳ್ಳತ್ತ ಗುರು ಬೀರದೇವ್ರ ತಾನ.
ಹಾ, ಏನಂತಾನ್ರಿ ಸರ? ಹಾ ಹಾ. ಹೌದಾ?
ಅವಾಗ ಶರಣ ಮಾಳಿಂಗರಾಯ ತಾನ, ಯಪ್ಪ ಗುರುವೇ, ಶಿರಾಡೋಣ ಮಾಡಿದಾಗ ನಿನಗೆ ನಾ ಮಾತು ಕೊಟ್ಟಿದ, ಪಾಂಡವರು ಕೊಟ್ಟಿ ಹೂವ ನಾಗರಬಾವಿ ಶೀತಳ ತಂದ ಸೇವಾ ಮಾಡ್ತೀನಿ ಅಂತೇಳಿ ನಾನು ನಿನಗೆ ಮಾತು ಕೊಟ್ಟು ನಡಬರ್ಕ ನಾ ಹೆಂಗ್ ಹೊಳ್ಳಿ?
ಏನಂತಾನ್ರಿಪ್ಪ? ಹಾ. ಹಾ. ಹೊಳ್ಳಿ ಹಂಗ?
ಪಾಂಡವರು ಕೊಟ್ಟಿ ಹೂವ ನಾಗರಬಾವಿ ಶೀತಳ ತಂದ ಸೇವಾ ಮಾಡೇ ತೀರ್ತೀನಂತ ಮಾಳಪ್ಪ ತಾನ.
ಹೌದಾ?
ಇಲ್ಲಿಗೆ ಹೊಳ್ಳತ್ತೇಳಿ ಗುರು ಬೀರಪ್ಪ ತಾನ.
ಹಾ ಹಾ.
ಗುರು ಶಿಷ್ಯರ ವಾದ ನಡೆದ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಉಮದಿ ಹೊರೆ ಹಳದಾಗ ನಂದು ಮನಗುಳಿ ಸೋಮಣ್ಣನ ವಾದ ನಡೆದ ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕು ಮುಂಡಗನೂರು ಮಾಳಪ್ಪನ ಗದಿಗೆ ಮುಂದ.
ಹೊಳ್ಳಿ ಹಳದಾಗ. ಹೌದಾ ಹೌದಾ.
ನಿಮಗೆ ಎಲ್ಲಿಗೆ ವಿಷಯ ನಿಂದಿರ್ಸಿನಿ?
ಹಾ ಹಾ, ಎಲ್ಲಿಗ್ರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕು ಉಮದಿ ಹೊರಿಯಾಳದಾಗ ಮಾಳಪ್ಪಗ ಗುರು ಬೀರಣ್ಣದೇವ್ರು ಹೊಳ್ಳಿ ನಡೆಯತ್ತಾನ.
ನಡಿಯತ್ತಾನ.
ಖರೆ ಮಾಳಪ್ಪ ತಂದೆ ತೀರ್ತಿನ ತಾನ.
ಹೌದು.
ಇಲ್ಲಿಗೆ ವಿಷಯ ನಾನು ನಿಂದಿರ್ಸೀನಿ.
ನಿಂದ್ರಿಸದ.
ಇದರ ಮುಂದೆ ವಿಷಯ ಕಿತ್ತಿ ನಮ್ಮ ಬುಳ್ಳಪ್ಪ ಸರ್ ಮಾತಾಡ್ಬೇಕ.
ಹಾ ಹಾ. ಮಾತಾಡ್ತಾರೆ ಸರ.
ಅವ್ರು ಎಲ್ತಾನ ಒಯ್ತಾರ ಒಯ್ಲಿ, ಅವ್ರು ಎಲ್ಲಿಗೆ ವಿಷಯ ಬಿಡ್ತಾರೋ ಅಲ್ಲಿದಿಂದ ವಿಷಯ ಕಿತ್ತಿ ಹೊಳ್ಳಿ ಶಿರಾಡೋಣ ಮಾಡಿದಾಗ ನಾವು ನೀವೆಲ್ಲರೂ ಕೂಡಿ ಬೆಳಗಿನ 6 ಗಂಟೆಕ ಮಾಳಿಂಗರನ್ನ ಕರೆಸಿ ಶಿರಾಡೋಣ ಮಾಡಿದಾಗ 7 ಹಡಿ ದೂಪಾರ್ತಿ ಎತ್ತಿ ಗುರುವಿಗೆ ಬೆಳಗುರು ಅಂತೇಳಿ ಸಭಾದಾಗ ಮಾತು ಹೇಳಿ ಪುಣ್ಯಾತ್ಮರೇ.
ಒಯ್ಲಿ. ಹಾ ಹಾ. ಹೌದಾ?
ಈಗ ವಿಷಯ ನಮ್ಮ ಸರ್ಗೆ ಬಿಟ್ಟಿನಿ.
ಹಾ ಹಾ. ಬಿಡುಮು. ಹಾ ಹಾ.
ಏನತ್ರಿ?
ಇಲ್ಲ, ಆ ಕಡೆ ಕಡುಬು ಕೊಡೋರ್ಗೆ ಹೇಳೋದು, ನಿಮಗೇನಿಲ್ಲ. ಹಾ ಹಾ.
ನಮಗ್ ಗುದುಮರಿ ಹಿಡಿತದ ನೋಡ್ರಿ.
ಇಲ್ಲ, ಚಾ ಕಡುಬು ಅದು ನಡ್ದಪ್ಪ.
ಇವ್ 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 ಹಾಡೋದು ಬಾಳ ಹಾಡೋದು ಸಸಾರ ಅದ, ನಿಮ್ಗೆಲ್ಲ ಕೂತವ್ರಿಗೆ ಗೊತ್ತದ.
ಹಾ. ಏನಂತ್ರಿಪ್ಪ?
ಹಾಡ್ಲಕತ್ತೇವ ಅಂದ್ರೆ ನಾವು ಮುಂದೆ ಹಾಡಾಗ ಒಂದ್ ನುಡಿ ಹಾಡ್ತೀವ, ಹಿಂದೆ ಇವ್ರೆಲ್ಲ ಹಾಡೋ ಹೊತ್ನಾಗ ಆರಾಮ್ ಇರ್ತೀವಿ ನಾವು.
ಹಾ ಹಾ. ಹಾ.
ಒಮ್ಮೆ ಮಾತು ಹೇಳಕತ್ತಂದ್ರ ಏಕ ಚಲೋ ಇರ್ತದ.
ಏಕ್ ಚಾಲುನೇ ಅದು.
ಬರೇ ಹಾಡೋದು ಕುಂದ್ರು ದೊಡ್ಡಗದಲ್ಲ, ಹಾಡಿ ಮಾತಾಡ್ಬೇಕಾದ್ರೆ ಅವಾಗ ತಿಳಿತದ ನೀರ.
ಹಾ. ಹೌದು.
ಅದಕ್ಕೆ ಇರ್ಲಿ, ನಿಮಗ ಶರಣ ಮಾಳಿಂಗರಾಯನ ಇತಿಹಾಸ ಒಯ್ದು ಇಲ್ಲಿಗೆ ನಿಂದಿರ್ಸೀನಿ.
ಹಾ. ನಿಂದ್ರಿಸದ.
ಇದರ ಮುಂದೆ ನಮ್ಮ ಸೋಮು ಅಣ್ಣ ನಮ್ಮ ಬುಳ್ಳಪ್ಪ ಮಾಸ್ತರು ವಿಷಯ ಮಾತಾಡ್ತಾರ.
ಹಾ ಹಾ, ಮಾತಾಡ್ತಾರ. ಹಾ.
ಅವ್ರು ಎಲ್ಲಿ ವಿಷಯ ಟಚ್ ಮಾಡಿ ಬಿಡ್ತಾರ ಬಿಡ್ಲಿ, ಅಲ್ಲಿ ವಿಷಯ ನಾ ಕಿತ್ತು ಮಾತಾಡ್ತೀನಿ.
ಅಲ್ಲಿದಿಂದ. ಹೌದು.
ನನ್ನ ಗುರು ಸೊನ್ನೆ ಹನುಮಂತಗೌಡರು ಎಷ್ಟು ವಿದ್ಯೆ ಕೊಟ್ಟಾರ ನೋಡ, ಆ ವಿಷಯ ಕಿತ್ಕೊಂಡು ಬಂದ ಶಿರಾಡೋಣ ಮಠಕ್ಕೆ ಮಾಳಪ್ಪನ ನಿಂದಿರಿಸ್ತೀನಿ ಅಂತ ಹೇಳಿ ನಮ್ಗೆ ಆತ್ಮವಿಶ್ವಾಸ ಐತಿ.
ಹೌದಾ? ಹಾ ಹಾ. ಅದ. ಹಾ ಹಾ.
ಇರ್ಲಿ, ಇಲ್ಲಿ ಒಂದು ತೊಡೆ ಮಂದಿ ತಾಯಿದಾರ ಕೂತಾರ.
ಹಾ
ಇಲ್ಲೆಲ್ಲ ಗಂಡಸ ಮಕ್ಕಳು ಪುಣ್ಯಾತ್ಮರು ನಿಮಗಲ್ಲಿ ಒಂದು ವಿನಂತಿ ಅದ, ನೀವು ಮಾಳಿಂಗರಾಯನ ಇತಿಹಾಸ ಮಾತಾಡಿ ಅಂತ ಹೇಳಿರಿ, ನಿಮ್ಗೆ ನಾವು ಇತಿಹಾಸ ಮಾತಾಡಿದ ನಿಮ್ಮ ಮನಸ್ಸಿಗೆ ಆನಂದ ಆಗ್ಯದ.
ಹಾ. ಏನಂತ್ರಿಪ್ಪ? ಮಾತಾಡಿದ ಆಗ್ಯದ.
ಇನ್ನು ಹೆಣ್ಣು ಮಕ್ಕಳು ಇಲ್ಲಿ ಕೂತಾರ, ನೀವು ಇಲ್ಲಿ ಮುಂಡಗನೂರಾಗ ಹಾಡ್ಕಿದ್ರು ಕೇಳಕ್ ಹೋಗ್ತೀರಿ, ಬ್ಯಾರೆ ಊರಾಗ ಹಾಡ್ಕಿದ್ರು ಕೇಳಕ್ ಹೋಗ್ತೀರಿ, ಸೈಕಲ್ ಮೋಟರ್ ತಗೊಂಡ್ ನೀವು ಜಿಗಿತೀರಿ.
ಹಾ. ಹೌದು. ಹಾ. ಹೌದು.
ಖರೆ ಇವ್ರು ಎಲ್ಲಿ ಜಿಗಿಯೋರಲ್ಲ, ಇವ್ರು ಇಲ್ಲೇ ಮುಂಡಗನೂರಾಗ ಯಾವಾದಾರ ಒಂದು ಕಾರ್ಯಕ್ರಮ ಇದ್ದಾಕರ ಹಾಡ್ಕಿ ಇವ್ರು ಕೇಳೋರು ಅದಾರ.
ಅಲ್ಲ, ಕೇಳವ್ರದಾರ.
ಅವ್ರಿಗೊಂದು ಮಾತ ಒಂದ್ ಎರಡು ನುಡಿ ಅದ ಹೆಣ್ಣು ಮಕ್ಕಳ ಮೇಲೆ ಮಾತು ಹೇಳಂದ್ರೆ ಹೇಳ್ತೀನಿ, ಬ್ಯಾಡ ಅಂದ್ರೆ ಬಿಡ್ತೀನಿ. ಯಾಕ್ರಿ?
ಹಾ ಹಾ.
ಯವ್ವ ನಿಮ್ಗೊಂದು ಮಾತು ಹೇಳೋದಿನಿ.
ಹಾ. ಅವಾಗೊಳಗೆ.
ಹಾ ಇರ್ಲಿ, ನಿಮಗೆ ಇದೊಂದು ಮಾತೆಲ್ಲ ಲಕ್ಷ್ಯ ಇರ್ಬೇಕವ್ವ.
ಹಾ.
ಏನ್ ಹೇಳೋದು ಹೆಣ್ಣು ಮಕ್ಕಳಿಗೆ ಮಾತು ಕೇಳಿದ್ರೆ, ಕೂಡಿರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ, ಕೂಡಿರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ, ಬರಬ್ಯಾಡ್ರಿ ತೊಲ ಬಾಗಿಲ ಹೊರಗ, ಗರತ್ಯಾಗಿರು ನೀ ಮನಿ ಒಳಗ, ತಲಿ ತುಂಬ ಹೊರಬೇಕ ಸೆರಗ, ಬಾಗಿ ನಡ್ರಿ ಭಾವ ಮೈದುನಗ, ಹಚ್ಚ ಗರತಿ ಮಲ್ಲಮ್ಮನಂಗ ಮೆಚ್ಚಿ ನಡ್ರಿ ಹುಚ್ಚ ಗಂಡಗ, ಕೆಟ್ಟ ಕರ್ಮ ತುಳಿರಿ ಕಾಲಾಗ, ಧರ್ಮದ ಬುಟ್ಟಿ ಹಿಡಿರಿ ಬಗಲಾಗ, ಮುಕ್ತಿ ಹೂವ ಮುಗದುರು ಬೀಗ ಹಚ್ಚಿ ಜೆಂಡ ಮೆರಿರಿ ಜಗದಾಗ.
ಏನಂತ ಹೇಳಿದ್ರಿ? ಹೌದು. ಹಾ ಹಾ. ನೀ ಮನಿ ಒಳಗ ಬಾವ ಮೈದನಗ ಹುಚ್ಚ ಗಂಡಗ ಹಿಡೀರಿ ಬಗಲಾಗ ಜಗದಾಗ.
ಏ ಕಡಬ ತರ್ಕೊಂಡ್ರಿ ನೀ.
ಹಾ ಹಾ.
ಮುಕ್ತಿ ಹೂವ ಮುಗುದುರು ಬೀಗ ಹಚ್ಚಿ ಜೆಂಡ ಮೆರಿರಿ ಜಗದಾಗ, ತವರೂರ ಅಂಗಳದಾಗ ಆಡಿದ ಅಣ್ಣನ ಹೆಗಲ ಮ್ಯಾಗ, ತಾಯಿ ತಂದೆ ತೀರಿದ ಮ್ಯಾಗ ಮುಳುಗಿದಿ ನನ್ನವ್ವ ಕಣ್ಣಿರ ಒಳಗ ಅಂತ ಹೇಳಿ ಮಾತು ಹೇಳ್ಯಾರ.
ಮೇರಿರಿ ಜಗದಾಗ ಹೆಗಲ ಮ್ಯಾಗ. ಹೌದು ಹೌದು. ಇದೇ ಮಾತ ಯಾಕೆ ಹೇಳ್ಯಾರಿ ಸರ?
ಇದೇ ಮಾತೆ ಯಾಕೆ ಹೇಳ್ಯಾರ ಪುಣ್ಯಾತ್ಮರೇ?
ಯಾಕೆ ಹೇಳ್ಯಾರಿಪ್ಪ?
ನಿಮ್ಗೆಲ್ಲರಿಗೆ ಗಣಮಕ್ಕಳಿಗೆ ಹೇಳೋದ ಇದ್ರಾಗ ವಿಷಯ ಗಣಮಕ್ಕಳ ಕಡೆನೂ ಬರ್ತದ.
ಹಾ ಹಾ.
ಏ ಅವನು ಒತ್ತಾಡ ಕುಂಡ್ರ ಸರಿ ಒಯ್ದ ಕಡಿ, ಏ ಹೋಗ ಕಡೆ ಒಳಗೆ.
ಹಾ ಹಾ. ಕುಂದ್ರ ಹಾಕನ್ ಹಾಕ.
ಇದ್ರಾಗ ಗಣಮಕ್ಕಳಿಗೂ ಮಾತು ಹೇಳೋದದ.
ಏನತ್ರಿಪ್ಪ?
ಇದ್ರಾಗ ಗಣಮಕ್ಕಳಿಗೆ ಏನು ಮಾತು ಹೇಳೋದ ಅಂತ ಕೇಳಿದ್ರ, ಈ ಮುಂಡಗನೂರು ಗ್ರಾಮದೊಳಗ ನಿಮ್ಮ ಅಕ್ಕ ತಂಗಿಯರ ಸಣ್ಣವರಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಅಣ್ಣ ಅಂಬಗಲಂಡೆ ಚಾಟ ಆಡ್ತಿದ್ದ.
ಗ್ರಾಮದೊಳಗ ಹೌದು. ಹಾ ಹಾ ಅಂಗಳದಾಗ.
ಏನತ್ತಿದ್ದ ಅಣ್ಣ ಅಂತ ಕೇಳಿದ್ರ, ನನ್ನ ತಂಗಿನ ನಾ ಎಂತ ಗ್ರಾಮಕ್ಕೆ ಮಾಡಿ ಕೊಡ್ಬೇಕಪ್ಪ ಅಂತ ಕೇಳಿದ್ರ, ಬಾಗಲಕೋಟೆ ಅಂತ ಶಾರ ಪಟ್ಟಣ ಇರ್ಬೇಕ.
ಏನಂತಿದ್ರಿ ಸರ? ಹಾ ಹಾ ಇರಬೇಕ.
ನನ್ನ ತಂಗಿ ಗಂಡ ಗುಣದಾಗ ಶ್ರೀರಾಮಚಂದ್ರ ಇದ್ದಂಗ ಇರ್ಬೇಕ.
ಹಾ ಹಾ
ಅಂತ ಮನೆತನಕ್ಕೆ ನನ್ನ ತಂಗಿನ ಕೊಡ್ಬೇಕಂತ ತಿಳ್ಕೊಂಡು ಪುಣ್ಯಾತ್ಮರೇ, ನಿಮ್ಮ ಅಕ್ಕ ತಂಗಿಯರ ಸಣ್ಣವ್ರಿದ್ದಾಗ ಹೆಗಲ ಮೇಲೆ ಕುಂದರ್ಸ್ಕೊಂಡು ನೀವೆಲ್ಲರೂ ಆಟ ಆಡಿರಿ.
ಹಾ ಹಾ. ಆಡಿರಿ ಆಟ.
18, 20, 21 ವಯಸ್ಸು ನಿಮ್ಮ ಅಕ್ಕ ತಂಗಿಯರಿಗೆ ತುಂಬಿ ಬರ್ತದ.
ಹಾ ಹಾ
ಅವ್ರನ್ನ ನೀವು ಬ್ಯಾರೆ ಊರಿಗೆ ಲಗ್ನ ಮಾಡಿ ಕೊಡ್ತೀರಿ.
ಹೌದು.
ಕೆಲವೊಂದು ಕಾಲ ಕೆಲವೊಂದು ದಿವಸ ಗತಿಸಿದ ನಂತರ ಆ ಹೆಣ್ಣು ಮಕ್ಕಳಿಗೆ ತಾಯಿ ತಂದೆ ತೀರ್ಕೋತಾರ.
ಹಾ ಹಾ ಹೌದು ಹೌದು.
ತಾಯಿ ತಂದೆ ತೀರ್ಕೊಂಡ ಬಳಿಕ ಗಂಡನ ಮನೆ ಒಳಗ ಹಾಲ ಸಕ್ಕರೆ ತುಪ್ಪನೇ ಇರ್ಲಿ ಕರೆ, ಮುಂಡಗನೂರು ಗ್ರಾಮದೊಳಗ ತವರ ಮನೆ ಒಳಗ ಕಟಿ ರೊಟ್ಟಿ ಖಾರಾನೇ ಇರ್ಲಿ.
ಇರ್ಲಿ.
ಗಂಡನ ಮನೆ ಒಳಗ ಹಾಲ ಸಕ್ಕರೆ ತುಪ್ಪ ಊಟ ಮಾಡಿದ್ರು ಹೆಣ್ಣು ಮಕ್ಕಳಿಗೆ ಸಮಾಧಾನ ಇರುವುದಿಲ್ಲ.
ಇರುದಿಲ್ಲ ಇರುದಿಲ್ಲಪ್ಪ.
ಮುಂಡಗನೂರಕ್ಕೆ ಉಗಾದಿ ಹಬ್ಬಕ್ಕೆ ಮಾಳಪ್ಪನ ಜಾತ್ರೆ ನಡೀತದ.
ನಡೀತದ.
ಈ ಮಾಳಿಂಗರಾಯನ ಜಾತ್ರೆಗೆ ನನ್ನ ತಾಯಿ ಇದ್ದಳಂದ್ರ, ನನ್ನ ತಂದೆ ಇದ್ದನಂದ್ರ 15 ದಿನ ಅಡ್ವಾನ್ಸ್ ಬಂದು ನನ್ನ ಕರ್ಕೊಂಡು ಹೋಗ್ತಿದ್ರು.
ಹೌದು ಹೌದು.
ನನ್ನ ತಾಯಿ ಸತ್ತಳು, ನನ್ನ ತಂದೆ ಸತ್ತ, ಇನ್ನು ನನ್ನ ಯಾರು ಕರ್ಕೊಂಡು ಹೋಗ್ತಾರೋ ಭಗವಂತ ಮಾಳಪ್ಪ, ನನ್ನ ಯಾರು ಇನ್ನು ಕರೀತಾರ ತಿಳ್ಕೊಂಡು ಹೆಣ್ಣು ಮಕ್ಕಳು ಗಂಡನ ಮನೆ ಒಳಗೆ ಕುಂಬಿ ಏರಿ ನಿಂತು ಮುಂಡಗನೂರು ಕಡೆ ಮುಖ ಮಾಡಿ ಕಣ್ಣಾನ ನೀರು ಹಾಕ್ತಾರ.
ಹಾ ಹಾ.
ಪುಣ್ಯಾತ್ಮರೇ, ನಿಮ್ಮ ಅಕ್ಕ ತಂಗಿಯರ ಕಣ್ಣಾಗಿನ ನೀರು ಹಾಕ್ತಾರ.
ಹೌದು ಹೌದು, ತವ್ರ ಮನೆಗೆ ಊರ್ ಕಡೆ ನೋಡಿ.
ಅವಾಗ ಹೆಣ್ಣು ಮಗಳು ಮ್ಯಾಳಿಗೆ ಏರಿ ನಿಂತು ನೋಡ್ತಾಳ, ಅಣ್ಣ ತಮ್ಮರು ಯಾರು ಕರಿಲಾಕ ಬರುವುದಿಲ್ಲ.
ಹಾ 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 ಅಣ್ಣತಮ್ಮರು ಸುಳುವ ಕಾಣುದಿಲ್ಲ.
ಅವಾಗ ಹೆಣ್ಣು ಮಗಳ ತಾಳ, ಸಂಸಾರ ಪ್ರಪಂಚದೊಳಗ ನನ್ನ ಅಣ್ಣತಮ್ಮರು ಕರೆದ್ರೆ ಕರಿಲಿ, ಕರಿಲಿಕ್ಕಂದ್ರೆ ಬಿಡ್ಲಿ, ನಾನೇ ಹೋಗ್ಬೇಕು ಮಾಳಿಂಗರನ ಜಾತ್ರೆಗೆ ತಿಳ್ಕೊಂಡ ಪುಣ್ಯಾತ್ಮರೇ, ನಿಮ್ಮ ಅಕ್ಕ ತಂಗಿಯರ ಕರಿಲಾರದೆ ಬಂದು ನಿಮ್ಮ ಮಾಳಿಂಗರನ ಜಾತ್ರೆಗೆ ಬಂದು ನಿಮ್ಮ ಮನೆ ಬಾಕಲಿಗೆ ಹೆಣ್ಣು ಮಕ್ಕಳು ನಿತ್ರಂದ್ರ ಅವ್ರಿಗೆ ಯಾರೋ ಬಂಗಾರ ಕೊಡಬ್ಯಾಡ್ರಿ.
ಏನತ್ರಿ? ಹೌದು. ನಿತ್ರಂದ್ರ ಹೌದು.
ಬೆಳ್ಳಿ ಕೊಡಬ್ಯಾಡ್ರಿ.
ಹಾ, ಹಾ.
ರೊಕ್ಕ ರೂಪಾಯಿ ನಿಮ್ಮ ಅಕ್ಕ ತಂಗಿಯರಿಗೆ ನೀವು ಯಾರು ಕೊಡಬ್ಯಾಡ್ರಿ ಪುಣ್ಯಾತ್ಮರೇ. ತಾಯಿ ತಂದೆನ ಕಳ್ಕೊಂಡು ಪರದೇಶಿ ಹೆಣ್ಣು ಮಕ್ಕಳು ಬಂದು ನಿಮ್ಮ ಮನೆ ಬಾಕಲಿಗೆ ನಿತ್ರಂದ್ರ ಅವ್ರನ್ನ ಪರದೇಶಿ ಮಾಡಲಾರ್ದೆ ಒಂದು ಚರಿಗೆ ನೀರು ಕೊಟ್ಟು ನಿಮ್ಮ ಮನೆ ಬಾಗಿಲ ಒಳಗೆ ಕರ್ಕೊಂಡ್ರಿ ಅಂದ್ರ ಸ್ವರ್ಗದಾಗಿರ್ತಕ್ಕಂಥ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತೈತಿ.
ಹೌದು ಹೌದು.
ಇದು ಎಲ್ಲರಿಗೂ ಅರ್ಥ ಆಗಂಗಿಲ್ಲ.
ಯಾರಿಗೆ ಅರ್ಥ ಆಗದು?
ಯಾರು ತಾಯಿ ತಂದೆನ ಕಳ್ಕೊಂಡು ಅಣ್ಣನ ಮನೆ ಬಾಗಿಲಿಗೆ ತಮ್ಮನ ಮನೆ ಬಾಗಿಲಿಗೆ ಹೋದಾಕರ ಅಣ್ಣನ ಹೆಂಡ್ರು ತಮ್ಮನ ಹೆಂಡ್ರು ಯಾರಿಗೆ ನಿಂದದ ಮಾತು ಮಾತಾಡ್ತಾರ ನೋಡ, ಅವ್ರಿಗೆ ಅಷ್ಟೇ ಅರ್ಥ ಆಗ್ತೈತಿ.
ಹೌದು.
ಉಳ್ದಾನವ್ರಿಗೆ ಕಷ್ಟ ಅರ್ಥ ಆಗೋದಿಲ್ಲ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದಾ.
ಅದಕ್ಕೆ ಹೇಳ್ತಾರೋ, ತಾಯಿಲ್ಲದ ತವರಿಗೆ ಹೋದರೆ ನೀರಿಲ್ಲದ ಬಾಯಿಗೆ ಬಿದ್ದಂತೆ.
ಬಿದ್ದಂತೆ.
ತಾಯಿ ತಂದೆ ಇಲ್ಲದ ತವರಿಗೆ ಹೋದರೆ ಸಲ್ಲ ಹೈದು ಗಿಡದ ಬುಡಕ್ಕೆ ಕೂತು ವಿಶ್ರಾಂತಿ ತೆಗೆದುಕೊಂಡಾಗ ಹೆಣ್ಣಿನ ಬಾಳೆ ಅಂತ ಹೇಳ್ತಾರ ಅವರು.
ಹಾ.
ಹೌದು ಹೌದು.
ಅದಕ್ಕ ಪುಣ್ಯಾತ್ಮರೇ, ಇರ್ಲಿವ, ನೀವು ಯಾರು ಕಣ್ಣಾಗಿನ ನೀರು ತೆಗಿಬೇಡ್ರಿ.
ಹಾ ಹಾ.
ನಾವ್ ಯಾಕಂತ ಕೇಳಿದ್ರೆ ಎಲ್ಲಿ
ಹಾಕ್ಬಾರ್ರಿ ಸರ. ನಿಮಗ್ ಭಾಳ ಪಾಪ ಅಂತ ಹೇಳ್ತೀನಿ ನಾ.
ಯಾಕ?
ಪ್ರತಿಯೊಂದು ಊರಿಗೆ ಹೋಗ್ಯವಲ್ಲ, ಈ ಮಾತನ್ನೇ ಹೇಳ್ತೀರಿ.
ಆ? ಆ.
ಇಷ್ಟು ತಾಯಿ ತಂದೆ ಕಣ್ಣಾಗ ನೀರು ಬರ್ತಾವ, ಇಷ್ಟು ಕಣ್ಣೀರು ಬರ್ತಾವ ಅಂದ್ರೆ ನಿಮಗ್ ಪಾಪ ಹತ್ತದ ನಾ ಅಂತೀನಿ.
ಆ. ನಾ ಹಿಂಗ ಹೇಳ್ತೀನಿ ನಿನಗೆ.
ಹೆಂಗ್ರಿಪ್ಪ?
ನನಗ ಪಾಪ ಬರ್ತದತ್ ನೀ ಎತ್ತಿದಿ.
ಹಾ ಹಾ.
ನನಗ ಪಾಪ ಬಂದ್ರ ಬರ್ಲಿಕ್ಕರೆ ಗಂಡಸ ಮಕ್ಕಳಿಗೆ ನೀತಿ ಮಾತು ಇದನ್ನ ಹೇಳಬೇಕಾಗ್ಯದ ನಾನು.
ಹೌದು. ನೀತಿ ಮಾತ.
ಈ ಮಾತು ಹೇಳ್ದೆ ಅಂದ್ರ ಹಿಂಗ ಉತ್ನಾಳ ಪರಸು ಮಾಸ್ತರ್ ಇಂಥದೊಂದು ಮಾತು ಹೇಳಿದ್ದು, ನಮ್ಮ ಅಕ್ಕ ತಂಗಿಯರ ಕರಿಬೇಕು, ಆ ಅಕ್ಕ ತಂಗಿಯರ ಕರೆದು ನನ್ನ ಮನೆ ಒಳಗೆ ನಾವು ಊಟ ಮಾಡಿಸ್ಬೇಕಂತೇಳಿ ಈ ಸಭಾದೊಳಗೆ ಬಹಳ ಮಂದಿಗೆ ಬೇಡ, ಒಬ್ಬರಿಗೆ ಜೇರ್ಕರ್ತ ಅಂತ ಭಾವ ಬಂದ ಅಕ್ಕ ತಂಗಿಯರ ಕರೆದ್ರಪ್ಪ ಅಂತಂದ್ರೆ ನನ್ನ ಜನ್ಮ ಸ್ವಾರ್ಥಕ ಆಗ್ತದೆ ಅಂತೇಳಿ ಸಭಾದಾಗ ಹೇಳ್ತಾರೆ ಪುಣ್ಯಾತ್ಮ.
ಹಾ. ಹೌದು. ಹೌದಾ? ಹಾ ಹಾ.
ನನ್ನ ಜನ್ಮ ಸ್ವಾರ್ಥಕ ಹೋಗ್ತದೆ.
ಹೌದ್ ಹೌದಾ?
ಇಲ್ಲಿ ಎದಕ್ಕೆ ಕರೆಸ್ಯಾರ ನಮ್ಮನ್ನ?
ಯಾಕೆ ಕರ್ಸ್ಯಾರಿಪ್ಪ?
ಬಹಳ ಚತುರ ಹಾಡ್ತಾರ, ಬಹಳ ಕೋಗಿಲ ಕಾಟದಾಗ ಹೋದ್ರ ಅದಕ್ಕೆ ಕರೆಸಿಲ್ಲ.
ಹಾ ಹಾ.
ಇಲ್ಲಿ ನಮ್ಮನ್ನ ಎದಕ್ಕೆ ಕರೆಸ್ಯಾರ?
ಎದಕ್ ಕರ್ಸ್ಯಾರಿಪ್ಪ?
ಯಾರಲ್ಲಿ ಒಳ್ಳೆ ವಿದ್ಯೆಗಳದಾವ, ಯಾರ್ಯಾರು ಎಂತ ವಿಷಯಗಳನ್ನ ಮಂದಿಗೆ ಬಳಕೆ ಮಾಡಿ ಕೊಡ್ತಾರ, ಆ ವಿಷಯ ಕೇಳೋ ಕಾಲಾಗ ನಮ್ಮನ್ನ ಮುದ್ದಾ ಮೇಲೆ ಭಂಡಾರ ಕೊಟ್ಟ ಕರೆಸಿರಿ ನನ್ನ ಆತ್ಮೀಯ ಬಂಧುಗಳೇ.
ಹಾ. ಹೌದು. ಹಾ ಹಾ. ಕರ್ಸ್ಯಾರ. ನಾ ಬೇರೆ ತಿಳಿದಿದ್ದೇನ್ರಿ, ಸಜ್ಜಿ ರೊಟ್ಟಿ ಜುಣಕ ಹೊಡೆದು.
ಇರ್ಲಿ. ಏ ನೀ ಆ ಕಡೆ ಹೋಗ್ಬೇಡ, ಅಂತ ಮಂದಿ ಇದು ಅಲ್ಲ.
ಹಾ ಹಾ. ಅಲ್ಲ.
ಅದಕ್ಕೆ ಇರ್ಲಿ, ಇನ್ನ ಬಹಳ ಮಾತಾಡ್ಲಾರ್ದೇನೆ ಒಂದು ಎರಡು ನುಡಿ ಚಾಲ ಹಾಡೋದಿನು.
ಹಾ ಹಾ. ಮಾತಾಡ್ಲಾರ್ದನೆ. ಹಾ ಹಾ.
ಆ ಎರಡು ನುಡಿ ಚಾಲ ಹಾಡೋಕ್ಕಿಂತ ಮುಂಚಿತವಾಗಿ ತಾವೆಲ್ಲರೂ ತಿಳಿದವರದಿರಿ.
ಹೌದು. ಹಾ.
ನಮ್ಮ ಬುಳ್ಳಪ್ಪ ಸರ್ ಹೇಳಿದ್ರು, ನಾವು ಪಟಕ ನೋಡ್ಲಕತ್ತೀವಿ, ಎಲ್ಲ ಕಡೆ ನೋಡ್ಲಕತ್ತಿದೆವು, ಒಂದು ಎರಡು ಮೂರು ಮಠ ಮನಿ ಒಳಗ ಅಷ್ಟೇ ಆ ರೇಷನ್ ಪಟಕ ಸುತ್ತಿದ ಮುತ್ಯಗಳು ಕಾಣ್ತಾರೆ, ಎಲ್ಲಿ ಕಾಣ ಅವ್ರು ಹೇಳಿದ ಮಾತು ಅಷ್ಟೇ ಸತ್ಯ ಅದು.
ಏನ್ ಹೇಳ್ತಾರೆ ಸರು? ಹಾ. ಹೌದು. ಹಾ. ಸತ್ಯ ಅದ್ರಿಪ್ಪ.
ನಾವು ಕರ್ನಾಟಕ ಮಹಾರಾಷ್ಟ್ರ ದಿನ ಒಂದು ಹಳ್ಳಿ ತಿರುಗ್ತೀವು, ದಿನ ಒಂದು ತಾಲೂಕ, ದಿನ ಒಂದು ಜಿಲ್ಲಾದಾಗ ಅಡ್ಡಾಡ್ತೀವಿ ಕರೆ ಅದು ಎಲ್ಲರಿಗೆ ಸುತ್ತಲಕ್ಕೆ ಬರುದಿಲ್ಲ.
ಹಾ. ಹೌದು.
ಏನ್ ಮಾಡೋದು ಹೇಳಿ?
ಹಾ, ಪಟಕ ಸುತ್ತಾಕೆ ಬರುದಿಲ್ಲ.
ನಾ ಇಟ್ಟು ಹಾಡಿಕೆ ಮಾಡ್ತೀನಿ, ಯಾರೇ ಒಂದು ಪೇಟ ತಂದು ನನ್ನ ಕೈಯಾಗ ಕೊಟ್ರೆ ಮುತ್ಯ ಸುತ್ತ ಬಾತೀನಿ, ನನಗೆ ಸುತ್ತ ಒಳಗೆ ಬರುದು.
ಅದು ಮುತ್ಯಗಳು ಅಲ್ಲಿ ಇದ್ರ
ಅದು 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 ಅವರಲ್ಲಿ ಅಂತ ಧರ್ಮ ಅದ ತಳನ ಹಂಗ ನಡೆದೈತಿ.
ಅದ. ಹಾ ಹಾ.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ಇವತ್ತಿನ ದಿವಸ ಕಾರ್ಯಕ್ರಮ ತಾವೆಲ್ಲರೂ ಬಹಳ ಭಕ್ತಿ ಭಾವದಿಂದ ಈ ಶರಣ ಮಾಳಿಂಗರ ಅನ್ನೋ ಒಂದು ಕಾರ್ಯಕ್ರಮದ ತಾವೆಲ್ಲರೂ ನಡೆಸಿಕೊಂಡು ಹೊಂಟ್ರಿ.
ಹೌದು. ಹಾ. ಹೌದು. ಹಾ ಹಾ.
ಇಲ್ಲೆಲ್ಲ ನನ್ನ ತಾಯಿ ಬಳಗ ಇಷ್ಟೋ ತನ್ನ ಕಣ್ಣಾಗಿನ ನೀರು ಹಾಕ್ತಾ, ಇಲ್ಲಿ ತಂದೆ ಬಳಗ ಕೂಡ ಅಲ್ಲೊಂದು ಮೂರ್ನಾಲ್ಕು ಮಂದಿ ನಾ ಹಂಗೆ ನೆದರಿಟ್ಕೋತ ಮಾತು ಹೇಳ್ತಾ, ಅಲ್ಲಿ ನಾಲ್ಕು ಮಂದಿ ಗಣಮಕ್ಕಳ ಸಹಿತ ಕಣ್ಣಾಗ ನೀರು ಹಾಕಿದ್ರೆ ಇದು ನಮ್ಮ ಗುರು ಸುನಾಳ್ ಹನುಮಂತಗೌಡರು ಕಲಿಸಿರ್ತಕ್ಕಂಥ ವಿದ್ಯೆದ ಮಾತೈತಿ.
ಹಾಕ್ತು. ಹಾ. ಹೌದು. ಹಾ ಹಾ.
ತಮಗೆಲ್ಲರಿಗೆ ಒಂದು ಲಾಸ್ಟ್ ಒಂದು ಮಾತು ಹೇಳ್ತೇನೆ ಪುಣ್ಯಾತ್ಮರೇ, ಇದೊಂದು ಮಾತು ತಾವೆಲ್ಲರೂ ಪಾಲಿಸ್ಕೊಂಡು ಹೋಗ್ಬೇಕು ಜೀವನದೊಳಗೆ.
ಹಾ ಹಾ. ಜೀವನದೊಳಗ
ಏನು ಪಾಲಿಸ್ಕೊಂಡು ಹೋಗ್ಬೇಕಂತ ಕೇಳಿದ್ರೆ, ಮುಪ್ಪ ವಯಸ್ಸಾದ ಬಳಿಕ, ಮುಪ್ಪ ವಯಸ್ಸು ಆದ ಬಳಿಕ ಹಡದ ತಾಯಿ ತಂದೆಗೆ, ಈ ಎಲ್ಲ ಮುತ್ತೆಗಳು ವಯಸ್ಸಾದ ಮಂದಿನೇ ಇದು, ಮುಪ್ಪ ವಯಸ್ಸಾದ ಬಳಿಕ ಹಡದ ತಾಯಿ ತಂದೆಗೆ ಹೊಟ್ಟಿ ತುಂಬ ಅನ್ನ ಹಾಕಿ ಎತ್ತಿ ಜೋಪಾನ ಮಾಡಿರ್ತೇವೆ.
ಏನ್ ಪಾಲಿಸ್ಬೇಕ್ರಿಪ್ಪ? ಹೌದು. ಹಾ ಹಾ. ಹೌದು. ಹಾ ಹಾ. ಹಾ. ಹೌದು.
ಒಂದು ಹುಡುಗನ ಮಾತು ಪುಣ್ಯಾತ್ಮರು, ಈ ಮಾತು ತಾವೆಲ್ಲರೂ ಪಾಲಿಸ್ಕೊಂಡು ಹೋಗ್ಬೇಕು. ಈ ಮಾತು
ಹಾ ಹಾ ಕರೆಕ್ಟ್ ಅದ ಮಾತ.
ಹ? ಹಡದ ತಾಯಿ ತಂದೆಗೆ ಹ?
ಸರ, ಹಡದ ತಾಯಿ ತಂದೆಗೆ ಯಾಕೆ ಜಾಕಿ ಮಾಡ್ಬೇಕ್ರಿಪ್ಪ?
ಯಾಕೆ ಜೋಕಿ ಮಾಡ್ಬೇಕು? ಹಡದ ತಾಯಿ ತಂದೆಗೆ ಯಾಕೆ ಜೋಕಿ ಮಾಡ್ಬೇಕಪ್ಪ ಅಂತ ಕೇಳಿದ್ರೆ, ನಮ್ಮ ತಾಯಿ ನಮ್ಮನ್ನ ಹೆಂಗ ಜೋಕಿ ಮಾಡ್ಯಾಳ, ನಮ್ಮನ್ನ ನಿಮ್ಮನ್ನ ಹಡದ ತಾಯಿ ಹೆಂಗ ಜೋಕಿ ಮಾಡ್ಯಾಳ?
ಹಾ ಹಾ ಹೌದು. ಹೆಂಗ್ ಮಾಡ್ಯಾರಿಪ್ಪ?
ನಾವು ನೀವು 4-6 ವರ್ಷದ ಸಣ್ಣ ಮಕ್ಕಳಿದ್ದಾಗ ತಾಯಿ ಗಂಗಾಳದಾಗ ಹಾಲನ್ನ ಹಾಕೊಂಡ ಮಗನಿಗೆ ಊಟ ಮಾಡ್ಸಕ ತಾಯಿ ಬೆನ್ನ ಹತ್ತಾಳ.
ಇದ್ದಾಗ ಹಾಕೊಂಡು ಹೌದು.
ಅವಾಗ ಸಣ್ಣ ಕೂಸ ಹೆಜ್ಜೆ ಹಾಕೋತ ಮುಂದೆ ಹೊಂಟತು.
ಹೌದಾ?
ಅವಾಗ ತಾಯಿ ಹತ್ತಾಳ, ಏ ಮಗ ಊಟ ಮಾಡ್ತೋ ಏನ ನಾನೇ ಉಳ್ಳು, ನೀ ಊಟ ಮಾಡ್ಲಿಕ್ಕಂದ್ರೆ ಬೆಕ್ಕಿಗೆ ಹಾಕ್ತೀನಿ ನೋಡ, ನೀ ಊಟ ಮಾಡ್ಲಿಕ್ಕ ನಾ ನಾಯಿ ಮುಂದೆ ಹಾಕ್ತೀನಿ ನೋಡ, ನೀ ಉಳ್ಲಿಕ್ಕಂದ್ರ ನಾನೇ ಉಣ್ತೀನಿ ತಿಳ್ಕೊಂಡು ಗಂಗಾಳದನ ತುತ್ತು ತಗೊಂಡು ತಾಯಿ ಬಾಯಾಗ ಇಟ್ಕೋತಾಳ.
ಏನಂತಾಳ್ರಿಪ್ಪ? ಹೌದಾ? ಹಾ ಹಾ ಹಾ
ಕರೆ ತಾಯಿ ಬಾಯಾಗ ತುತ್ತು ಇಡುಕೊಳ್ಳುದಿಲ್ಲ.
ಹೌದು ಹೌದು, ತಾಯಿ ಉಂಡಿಲ್ಲ.
ಗಂಗಾಳದನ ತುತ್ತು ತಗೊಂಡು ನಾನೇ ಉಣ್ತೀನಿ ಅಂತಾಳ, ಕರೆ ಬಾಯಿಗೆ ತುತ್ತು ಒಯ್ದಾಳ, ತಾಯಿ ಬಾಯಾಗ ತುತ್ತ ಇಟ್ಕೊಳ್ಳೋದಿಲ್ಲ.
ಹಾ ಹೌದು ಹೌದಾ?
ತಾಯಿ ನಮಗ ನಿಮಗ ಅಂಜಿಸಿ ಊಟ ಮಾಡ್ಸ್ಯಾಳ ಪುಣ್ಯಾತ್ಮರೇ.
ಹಾ ಹಾ
ನಮ್ಮ ತಂದೆ ನಮಗ ನಿಮಗ ಹೆಂಗ ಜೋಕಿ ಮಾಡ್ಯಾನ ಅಂತ ಕೇಳಿದ್ರೆ, ಬಾಗಲಕೋಟೆ ಬಜಾರಕ್ಕ ತಂದೆ ಹೊಂಟ ನಿತ್ತ.
ಹೆಂಗ್ ಮಾಡ್ಯಾನ್ರಿ ಸರ? ನೆತ್ತ.
6 ವರ್ಷದ ಸಣ್ಣ ಮಗ ಹೊಸ್ತಲ ಹಾರಿ ಬಂದ ತಂದೆ ಕಿರುಬ ಹಿಡ್ದ ತಾನ.
ಹಾ ಏನಂತಾರೋ ಯಪ್ಪ?
ಯಪ್ಪ ನಾನು ನಿನ್ನ ಜೋಡಿ ಬಜಾರಕ್ಕೆ ಬರ್ತೀನು ಅಂದ.
ಹಾ ಹಾ ಏನತ್ರಿಪ್ಪ?
ಅವಾಗ ತಂದೆ ಹೇಳ್ತಾನ, ಏ ಮಗ ಕೆಟ್ಟ ಬಿಸಿಲದು, ನನ್ನ ಬೆನ್ನ ಹತ್ತಿ ನೀ ಬಂದೆ ನಿನ್ನ ಕಾಲು ಸುಟ್ಟು ನಿನ್ನ ಕಾಲಿಗೆ ಗುಳ್ಳಿ ಬರ್ತಾವ ಮಗ, ನನ್ನ ಬೆನ್ನ ಹತ್ತಿ ನೀ ಬರಬೇಡು, ನೀ ಏನು ಬೇಡ್ತಿ ಬೇಡು, ಬೇಡಿದ್ದೆ ನಾನು ನಿನಗೆ ತಂದು ಕೊಡ್ತೇನೆ ತಿಳ್ಕೊಂಡು ಮಗನ ಮನ್ಯಾಗ ಬಿಟ್ಟು ತಂದೆ ಬಾಗಲಕೋಟೆ ಬಜಾರಕ್ಕೆ ಜಮಖಂಡಿ ಬಜಾರಕ್ಕೆ ಹೋಗಿ ಮಗ ಏನು ಬೇಡ್ತಾ ನೋಡು, ಬೇಡಿದ್ದೆ ತಂದ ಬಾಯಂದ ತೆಗೆದ ಬಾಯಾಗ ಹಾಕಿ ನಮಗ ನಿಮಗ ಪುಣ್ಯಾತ್ಮರ ನಮ್ಮ ತಾಯಿ ತಂದೆ ಊಟ ಮಾಡಿಸ್ಯಾರ.
ಹಾ ಹೌದು, ಬರಬ್ಯಾಡು, ಬೇಡ, ಬಿಟ್ಟು. ಹೌದು, ಮಾಡಿಸ್ಯಾರ.
ತಾಯಿ ತಂದೆಗೆ ವಯಸ್ಸಾಯ್ತು, 80-85 ವಯಸ್ಸು ಹಡದ ತಾಯಿ ತಂದೆಗೆ ಆಯ್ತದ್ರ ಮಕ್ಕಳಿದ್ದವ್ರು ಹೇಳ್ಬೇಕ, ತಾಯಿ ತಂದೆ ನನ್ನ ಸಂಸಾರಕ್ಕಾಗಿ ನನ್ನ ಪ್ರಪಂಚಕ್ಕಾಗಿ ನೀವು ರಗಡು ದುಡಿದಿರಿ, ಇನ್ನು ಮ್ಯಾಲ ನೀವು ದುಡಿದಿ ಬೇಡ, ನೀವು ಏನು ಬೇಡ್ತೀರಿ ಬೇಡ್ರಿ, ಬೇಡಿದ್ದೆ ನಾ ತಂದು ಕೊಡ್ತೀನಿ ತಿಳ್ಕೊಂಡು ಹಡದ ತಾಯಿ ತಂದಿನ ಮನೆಯೊಳಗೆ ಬಿಟ್ಟು ಆ ತಾಯಿ ತಂದೆ ಏನು ಬೇಡ್ತಾರ ನೋಡ, ಬೇಡಿದ್ದೆ ತಂದು ಬಾಯಂದ ತೆಗೆದು ಬಾಯಾಗ ಹಾಕಿ ಯಾವ ಮಕ್ಕಳು ಜಾಕಿ ಮಾಡ್ತಾರ ನೋಡು, ಅವ್ರ ತಾಯಿ ಮಕ್ಕಳು ಇರ್ಲಿಕ್ಕ ನಾಯಿಕ ತಾ ಕಡಿ ಮಕ್ಕಳು ಅಂತ ಶಾಸ್ತ್ರ ಹೇಳ್ತದ ಪುಣ್ಯಾತ್ಮರೇ.
ಹಾ ಏನಂತ ಹೇಳ್ಬೇಕ್ರಿಪ್ಪ? ತಾಯಿ ಮತ್ತು ತಂದೆ ದುಡಿದಿರಿ, ಬೇಡ ದುಡಿದು ಬೇಡ್ರಿ, ಬಿಟ್ಟು. ಹಾ ಹೌದು ಹೌದಾ?
ಇದನ್ನು ತಿಳ್ಕೊಂಡ ನಾವೆಲ್ಲರೂ ಪ್ರಪಂಚ ಜೀವನದೊಳಗೆ ನಡಿಬೇಕಾಗ್ತದ.
ಹಾ ಹಾ ನಡಿಬೇಕಾಗ್ಯದ. ಹಾ ಹಾ ಹೌದು.
ಇಂಥ ಮಾತುಗಳ ತಮ್ಮ ಮನಸ್ಸಿಗೆ ಆನಂದ ಆಗುವಂಗ ಶರಣ ಮಾಳಿಂಗರನ ಇತಿಹಾಸದ ಜೊತೆಯಲ್ಲೇನೆ ಮತ್ತೆ ಇಂಥ ಮಾತುಗಳನ್ನು ಮತ್ತೆ ಮುಂದಿನ ಸಂದಿಗೆ ನಾವು ಒಳ್ಳೆ ಒಳ್ಳೆ ಮಾತು ತಮಗೆಲ್ಲರಿಗೆ ಆನಂದ ಆಗುವಂಗ ಮಾತಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ.
ಹಾ ಹಾ ಜೊತೆಯಲ್ಲೇ ಹಾ ಹೇಳ್ಬೇಕಾಗ್ಯದ. ಹೇಳಿ.